ವೆಹಿಕಲ್ ಏನಿದೆ ಪ್ರೆಸೆಂಟು ನಮ್ಮ ಹತ್ರ ಎಷ್ಟು ಸ್ಟಾಕಲ್ಲಿದೆ, ಇಪ್ಪತ್ತು ಇಪ್ಪತ್ತೈದು ವೆಹಿಕಲ್ ಇದೆ. ಎಲ್ಲ ಟಿಂಕರ್ ಕೆಲಸ, ಪೈಂಟ್ ಕೆಲಸ ಏನೂ ಇಲ್ಲ, ಎಲ್ಲ ಒರಿಜಿನಲ್ ಪೈಂಟಲ್ಲಿದೆ. ಎಲ್ಲ new brand vehicle. Tampering ಗಿಂಪರಿಂಗ್ ಮೀಟ್ರ್ ರಿಟರ್ನ್ ಆಗಿದ್ರೆ ಗಾಡಿ ನಾವು ಫ್ರೀಯಾಗಿ ಕೊಡ್ತೀವಿ ಸರ್. ಎಚ್ ಡಿ ಪ್ಲೇಸ್ಗೆ ಡೌನ್ ಪೇಮೆಂಟ್ ನಿಮ್ಮ ಹತ್ರ ಕಡಿಮೆ ಇದ್ರೂ ಆಗುತ್ತೆ, ಮೂವತ್ತರಿಂದ ನಲ್ವತ್ತು ಸಾವಿರ ಇದ್ದರೆ ಸಾಕು. ಒಂದು ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಇದ್ದರೆ ನಾವು ಗಾಡಿ ಕೊಡ್ತೀವಿ. ಸುಪ್ರೋ ಒಂದು ನಾಲ್ಕು ವೆಹಿಕಲ್ ಇದೆ. ಈ ವೆಹಿಕಲ್ ಬಂದು ನೀವು ನೋಡಿ, ಟೆಸ್ಟ್ ಡ್ರೈವ್ ಮಾಡಿ. ನಿಮ್ಗೆ ಯಾರು ಫೋರ್ ಮ್ಯಾನ್ ಪರಿಚಯ ಇದ್ದರೆ ಫೋರ್ ಮ್ಯಾನ್ಗೂ ಕರ್ಕೊಂಬಂದು ತೋರಿಸಿ. ಇದಕ್ಕೆ ಡೌನ್ ಪೇಮೆಂಟ್ ನಿಮಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ಇದ್ದರೆ ಸಾಕು.
ಟಾಟಾ ನಿಮ್ಮ ಸಿವಿಲ್
ಎಸ್ ಅಲ್ಲಿ ಬಂದು ಪೆಟ್ರೋಲ್ ವೇರಿಯಂಟು ಇದೆ, ಈ ವೆಹಿಕಲ್ ಬಂದು ಡೀಸೆಲ್ ವೇರಿಯಂಟಲ್ಲಿ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ನಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು. ಬನ್ನಿ, ಮೂವತ್ತರಿಂದ ನಲ್ವತ್ತು ಸಾವಿರ ಡೌನ್ ಪೇಮೆಂಟ್ ಇದ್ದರೆ ಸಾಕು.
ಯಾವ್ದಾದ್ರು ಬನ್ನಿ ಸರ್ ಗಾಡಿ ವೆಹಿಕಲ್ ಸರ್.
ಯಾವುದು ಇಲ್ಲ ಅಂದಂಗಿಲ್ಲ, ಪ್ರತಿ ಒಂದು ವೆಹಿಕಲ್ ಮಡಗಿದ್ದೀವಿ. ವಿ ಟೆನ್ ಇದೆ, ಎರಡು ವೆಹಿಕಲ್ ವಿ ಟೆನ್ ಇದೆ, ವಿ ಟ್ವೆಂಟಿ ಇದೆ, ವಿ ಥರ್ಟಿ ಇದೆ. ನಿಮ್ಗೆ ಯಾವ ವೆಹಿಕಲ್ ಬೇಕಾದ್ರೂ ಬಂದು ನೋಡಿ. ನಿಮ್ಮ ಸಿವಿಲ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಕೆಲವೊಂದು ವೆಹಿಕಲ್ಗೆ ಹೆಂಗಿದೆ ಅಂದರೆ ನಿಮ್ಮ ಹೆಂಗೆ ಸಿವಿಲ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ. ವಿ ಥರ್ಟಿಗೂ ಅಷ್ಟೇ, ಒಂದು ನಲ್ವತ್ತೈವತ್ತು ಸಾವಿರ ಇದ್ದರೂ ನೀವು ಬಡವರಿದ್ರು ಆರಾಮಾಗಿ ಗಾಡಿ ಮಾಡ್ಬೋದು. ಆ ಥರ ವೆಹಿಕಲ್ಗಳು ಸರ್ ಇರೋದು. SK APPU ಮೋಟರ್ಸಿಂದ ಕೈಯು ಮಾತಾಡ್ತಾ ಇರೋದು, ಪ್ರೊಪರೇಟರು. ವೆಹಿಕಲ್ ಬಂದು ಮೈಸೂರಲ್ಲಿರೋದು ಇದು. ಪೂರ್ತಿ ಬಂದು ರಿಂಗ್ ರೋಡಲ್ಲಿ ಹೊಸುಂಡಿಲಿರೋದು ಆಫೀಸು, ಬಂಡಿಪಾಳ್ಯ ನಿಯರು
ಪ್ರೀತಿಯ ಬಂಧುಗಳೇ, ಸೊ ನೋಡಿದ್ರಲ್ಲ, ಇವ್ರ ಹತ್ರ ತುಂಬಾನೇ ಗಾಡಿಗಳು ತುಂಬಾ ಸ್ಟಾಕ್ಸ್ ಅಲ್ಲಿ ಇರುತ್ತೆ. ಸೊ ಫಸ್ಟ್ ವೆಹಿಕಲ್ ಬಂದು Ace H T plus K zero six register vehicle. Sir, model ಇದು?
ಸರ್. ಇದು ಬಂದು ಇಪ್ಪತ್ತೆರಡು ಮಾಡಲು.
ಓಕೆ,
ವೆಹಿಕಲ್ ಬಂದು ಹತ್ತು ಸಾವಿರ ಓಡಿದೆ.
ಹತ್ತು ಸಾವಿರ ಅಷ್ಟೇ?
ಹೌದು, ಹತ್ತು ಸಾವಿರ ಓಡಿದೆ.
ಹಾಂ ಹಾಂ
ವೆಹಿಕಲ್ ಎಲ್ಲ ಹೊರಗಡೆ ಬೇಕಾದ್ರೆ ಒಂದ್ಸತಿ ನೋಡಿ, ಸೀಟ್ ಕವರ್ ತೆಗಿನೂ ಹರಿದಿಲ್ಲ.
ಓಕೆ
ವೆಹಿಕಲ್ ಎಲ್ಲ ಗುಡ್ ಕಂಡೀಷನಲ್ಲಿದೆ, ಕೀನು ಅಲ್ಲೇ ಇದೆ.
ಓಕೆ ಎಷ್ಟು ಓನರ್ ಸರ್ ಇದು?
Single owner sir.
Single owner, ಏಕಮಾಲಿಕರ ಗಾಡಿ, ಅದು ಹತ್ತು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರೋದು.
ಸರ್ ಇವತ್ತೇನು ಸ್ಟಾಕಲ್ಲಿದೆ ಸೆಕೆಂಡ್ ಓನರ್ ಗಾಡಿನೇ ಇಲ್ಲ ಸರ್, ಎಲ್ಲ ಸಿಂಗಲ್ ಓನರ್ ಗಾಡಿಗಳೇ.
ಓಕೆ,
ಒಂದು ಸೆಕೆಂಡ್ ಓನರು ಥರ್ಡ್ ಓನರ್ ಗಾಡಿನೇ ಇಲ್ಲ, ಎಲ್ಲ ಸಿಂಗಲ್ ಓನರ್ ಗಾಡಿಗಳು.
ಹಾಂ ಹಾಂ
ಈ ವೆಹಿಕಲ್ ಬಂದು ನಿಮಗೆ ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಕಟ್ಕೊಡ್ತೀವಿ. ಒಂಬತ್ತುವರೆ ಸಾವಿರಕ್ಕೆ ನಾನೇ ಶೋರೂಮಲ್ಲೇ ಆಯಿಲ್ ಸರ್ವಿಸ್ ಮಾಡಿಸಿದ್ದೀನಿ. ಈ ವೆಹಿಕಲ್ಲು ನೀವು ಎಲ್ಲಿಂದ ಎಲ್ಲಿಗೆ ಶೋರೂಮಲ್ಲೇ ತೊಗೊಂಡೋಗಿ ಫೋರ್ ಮ್ಯಾನ್ ಯಾರ ಹತ್ರನಾದ್ರೂ ತೋರಿಸಿ, ನೆಗೋಷಿಯಬಲ್ ರೇಟ್ ಮಾಡ್ಕೊಡ್ತೀನಿ ಸರ್. ಇದು ವೆಹಿಕಲ್ಲು ಬಂದು ನೋಡಿ ಸರ್, ವೆಹಿಕಲ್ಲು ಚೆನ್ನಾಗಿದೆ ಸರ್.
ಮೈಲೇಜ್ ಎಷ್ಟು ಬರುತ್ತೆ ಸರ್ ಇದು?
ಮೈಲೇಜ್ ಬಂದು ಹದಿನಾರು ಹದಿನೇಳು ಬರುತ್ತೆ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು ಐದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, ಐದು ಲಕ್ಷದ ಇಪ್ಪತ್ತೈದು ಸಾವಿರ, five lakh twenty five thousand negotiable ಇರುತ್ತೆ. ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
ಸರ್ ಆಗುತ್ತೆ, ಒಂದು ನಾಲ್ಕೂವರೆ ಆಗುತ್ತೆ ಆರಾಮಾಗಿ.
ನಾಲ್ಕೂವರೆ ಲಕ್ಷ ಲೋನು ಕೂಡ ಆಗುತ್ತೆ. ಓಕೆ, ನೆಕ್ಸ್ಟ್ ಮತ್ತೊಂದು ಏಸ್ ಎಚ್ ಟಿ ಪ್ಲಸ್ ಇರುತ್ತೆ. ಇದು ಬಂದು K zero five with tarpaulin body ಕೂಡ ಇರುತ್ತೆ. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್ ಇದು ಇಪ್ಪತ್ತೆರಡು ಮಾಡಲು ಇದುವೆ, ಇದು ಇಪ್ ಹಾಂ ಸಿಂಗಲ್ ಓನರು,
ಓಕೆ, ಎರಡ್ ಸಾವಿರದ ಇಪ್ಪತ್ತೆರಡನೇ ಮಾಡಲು. ಓನರ್ ಸಿಂಗಲ್ ಓನರೇ. ಓಡಿರೋದು ಸರ್ ಇದು?
ಇಪ್ಪತ್ತೆಂಟು ಸಾವಿರ ರನ್ ಆಗಿದೆ sir.
Okay, twenty eight thousand kilometre driven ಇರುತ್ತೆ. ನಾನು ನಿಮಗೆ ಕಂಪ್ಲೀಟ್ ಬಾಡಿ ಕೂಡ ನಾನು ತೋರಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಟಾರ್ಪಲ್ ಬಾಡಿ ಎಲ್ಲಾನು ಕೂಡ ಪೂರ್ತಿ ಗಾಡಿ ಕೂಡ ತುಂಬಾನೇ ವೆಲ್ ಮೇಂಟೈನ್ಡ್ ಇರುತ್ತೆ. ಇದು ಕೂಡ ಮೈಲೇಜ್ ಅಷ್ಟೇ ಅಲ್ಲ ಸರ್, ಹದಿನೈದು ಹದಿನಾರು.
ಹೌದು ಹೌದು ಹೌದು
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಸರ್?
ಸರ್, ಎಲ್ಲ ಅಪ್ ಟು ಡೇಟ್ ನಾವು ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಈ ವೆಹಿಕಲಲ್ಲಿ ಎಲ್ಲ ನಾವು ಹೊಸ ವೆಹಿಕಲ್ ಇರೋದ್ರಿಂದ ಎಫ್ ಸಿ ಇದ್ದೇ ಇರುತ್ತೆ ಶೋರೂಮ್ದು. ವೆಹಿಕಲ್ ನಿಮಗೆ ಏನಾದರೂ ಡೌಟ್ ಇತ್ತಾ ನಮ್ಮ ಹತ್ರ ವ್ಯಾಪಾರ ಮಾಡಿ, ನಾವೇ ಶೋರೂಮ್ ಕರ್ಕೊಂಡೋಗಿ ನಮ್ಮ ಸಿಬ್ಬಂದಿಯವ್ರು ಕಳಿಸ್ತೀನಿ, ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಮುಂದುವರಿಬೋದು, ಇಲ್ಲ ನೀವೇನು ದುಡ್ಡು ಕೊಟ್ಟಿರ್ತೀರಾ. ಆಮೇಲೆ ಟ್ಯಾಂಪರಿಂಗ್ ಗೀಪರಿಂಗ್ ಏನು ನಾವು ಮಾಡ್ಸಿರಲ್ಲ. ಇಲ್ಲೇನು ಇಲ್ಲಿ ಇಪ್ಪತ್ತೆಂಟು ಸಾವಿರ ಏನು ಓಡಿದೆ ಅದು ಜಿನಿನಾಗಿರುತ್ತೆ.
ಓಕೆ
ಬೈ ಮಿಸ್ಟೇಕ್ ನೀವು ಶೋರೂಮಲ್ಲೇ ತೊಗೊಂಡೋಗ್ಬಿಟ್ಟು ಜಾಸ್ತಿ ಓಡೈತೆ ಅಂತ ಏನಾರು ಹೇಳಿದ್ರೆ ನಾವು ಗಾಡಿ ನಿಮಗೆ ಫ್ರೀಯಾಗಿ ಕೊಡ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ನಾನೇ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀನಿ. ಆ ಥರ ವೆಹಿಕಲ್ ಸರ್ ಇದು. ಅನ್ಟಚ್ ವೆಹಿಕಲ್ಲು, ಒಂದು ಜಾಗದಲ್ಲಿ ಪೈಂಟೇ ಆಗಿಲ್ಲ ಸರ್ ಇದು. ಆ ಥರ ವೆಹಿಕಲ್ಲು, ಎಲ್ಲ ಒರಿಜಿನಲ್ ಪೈಂಟೇ ಸರ್.
ಓಕೆ, ಎಲ್ಲ ಒರಿಜಿನಲ್ ಪೇಂಟಲ್ಲೇ. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್?
ಇದು ಐದು ಲಕ್ಷ ಹೇಳ್ತಾ ಇದ್ದೀನಿ, ಫೈನಲ್ ಒಂದು ನಾಲ್ಕು ಎಂಬತ್ತು ಕೊಡ್ತೀನಿ ಸರ್.
ನಾಲ್ಕು ಎಂಬತ್ತು ಅಂದರೆ ಲೋನ್ ಒಂದು ನಾಲ್ಕೂವರೆವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಹೌದು ಸರ್, ಆಗುತ್ತೆ ಆಗುತ್ತೆ. ಮೂವತ್ತು ಸಾವಿರ ಕ್ಯಾಶ್ ಇದ್ದರೆ ಸಾಕು ಸರ್ ಇದಕ್ಕೆ.
ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಇದ್ರೆ ಸಾಕು.
ಹೌದು ಸರ್, ಹೌದು
ಓಕೆ, ಮತ್ತೊಂದು Ace H T plus K sixteen registered vehicle ಇದು. ಮಾಡಲು ಸರ್ ಇದು?
ಸರ್. ಮಾಡಲ್ ಇದು ಇಪ್ಪತ್ತೆರಡು ಮಾಡಲೆ, ಇಪ್ಪತ್ತೊಂದು ಸಾವಿರ ರನ್ ಆಗಿದೆ.
ಓಕೆ, ಇಪ್ಪತ್ತೊಂದು ಸಾವಿರ.
ಇದು ಸಿಂಗಲ್ ಓನರ್ ಗಾಡಿನೇ sir.
Okay, twenty one thousand kilometre ಮಾತ್ರ ಡ್ರಿವನ್.
ಹೌದು
ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಸೀಟ್ ಕವರ್ಗಳು ಕೂಡ ಇವ್ರು ಅರ್ದಿಲ್ಲ, ತುಂಬಾನೇ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, ಇದು ನಾಲ್ಕು ತೊಂಬತ್ತು ಹೇಳ್ತಾ ಇದ್ದೀನಿ, ಒಂದು ಹತ್ತಿಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ನಾಲ್ಕು ಲಕ್ಷದ ತೊಂಬತ್ತು ಸಾವಿರ, ಫೋರ್ ಲ್ಯಾಕ್ ನೈಂಟಿ ತೌಸಂಡ್. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇದು ಕೂಡ ಮೂವತ್ತ್ನಾಲ್ಕು ಸಾವಿರ ಡೌನ್ ಪೇಮೆಂಟ್.
ಹೌದೌದು, ನಾಲ್ಕೂವರೆ ಲೋನ್ ಆಗುತ್ತೆ ಸರ್. ಒಂದು ಮೂವತ್ತು ನಲ್ವತ್ತು ಸಾವಿರ ಕ್ಯಾಶ್ ಇದ್ದರೆ ಸಾಕು. ಅವ್ರ civil ಮೇಲೆ ಡಿಪೆಂಡ್ ಆಗುತ್ತೆ sir.
Okay, credit history CIBIL score ಚೆನ್ನಾಗಿರ್ಬೇಕು.
ಹೌದು ಹೌದು ಹೌದು
ಓಕೆ, ನೆಕ್ಸ್ಟು ಮತ್ತೊಂದು Ace H T plus K zero seven registered vehicle ಇದು.
ಸರ್. ಈ ವೆಹಿಕಲ್ ಬಂದು ಹನ್ನೆರಡು ಸಾವಿರ ಓಡಿದೆ.
ನಾನು ನಿಮಗೆ ಹಾಂ ಹನ್ನೆರಡು ಸಾವಿರ ಓಡಿದೆ.
ಹಾಂ ಹೌದು, ಎರಡು ಸಾವಿರದ ಇಪ್ಪತ್ತ್ಮೂರು ಮೂರನೇ ತಿಂಗಳು ಗಾಡಿ ಸರ್ ಇದು.
ಮಾಡಲ್ಲ ಸರ್ ಇದು? ಓಕೆ, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು ಗಾಡಿ.
ನಾಲ್ಕನೇ ತಿಂಗಳು ಗಾಡಿ. ಹಾಂ, ನಾಲ್ಕನೇ ತಿಂಗಳು. ಹ್ಞೂ ಹೌದು
ಅಲ್ಲಿಗೆ ಒಂದು ಆರು ತಿಂಗಳು ಹಳೇದಷ್ಟೇ ನೀವೆಲ್ಲ.
ಹೌದು ಹೌದು ಹೌದು
ಓಕೆ, ನಾನು ನಿಮಗೆ ಫುಲ್ ಕಂಪ್ಲೀಟ್ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಎಂಟು ತಿಂಗಳು ಹಳೆ ಗಾಡಿ ಇದು, ತುಂಬಾನೇ ಕಡಿಮೆ ಓಡಿರೋಂಥದ್ದು. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್. ಇದು ಬೇರೆಯವರು ಆರು ಆರು ಕಾಲು ಹಂಗೆ ಹೇಳ್ತಾರೆ ರೈಟು. ನನಗೆ ಐದು ಲಕ್ಷಕ್ಕೆ ಬಂದರೆ ಕೊಡ್ತೀನಿ ಸರ್ ನನ್ನ ಗಾಡಿ. ಫೈನಲ್ ರೇಟ್ ನಂದು ಐದು ಲಕ್ಷ ರೂಪಾಯಿಗೆ ಅವ್ರಿಗೆ.
ಐದು ಲಕ್ಷಕ್ಕೆ, ಎಂಟು ತಿಂಗಳು ಹಳೆ ಗಾಡಿ.
ಹೌದು, ಗಾಡಿ ಬೇಕಾದ್ರೆ ತಗೊಂಡೋಗ್ಲಿ, ದುಡ್ಡು ತಿನ್ನಲಿ. ಐದು ಲಕ್ಷ ರೂಪಾಯಿಗೆ ನಾನು ಫೈನಲ್ ರೇಟ್ ಕೊಡ್ತೀನಿ.
ಹ್ಞೂ
ಇದಕ್ಕೆ ಬೇಕಾದ್ರೆ ಒಂದು ಫೈವ್ ಲ್ಯಾಕು ಲೋನ್ ಆಗುತ್ತೆ. ಡೌನ್ ಪೇಮೆಂಟ್ ಏನು ಬೇಕಾಗಿಲ್ಲ, ಜೀರೋ ಡೌನ್ ಪೇಮೆಂಟಲ್ಲಿ ತೊಗೊಂಡು ಹೋಗ್ಬೋದು.
ಜೀರೋ ಡೌನ್ ಪೇಮೆಂಟಲ್ಲಿ ಆಗುತ್ತೆ ಇದು.
ಹೌದು ಹೌದು. ನಾವು ಒಟ್ಟಿನಲ್ಲಿ ನಮ್ಮದು ಏನಂದರೆ ಈ ವೆಹಿಕಲ್ ಏನು ಹೇಳ್ತಾ ಇದ್ದೀನಿ ನಾನು, ಈಗ ಉದಾಹರಣೆ ಎಲ್ಲಿಂದ ದೂರದಿಂದ ಬರ್ತಾರೆ ವೆಹಿಕಲ್, ನಾವೇನು ಮಾಡ್ತೀವಿ ಅಂದರೆ ಈಗ ಪ್ರೆಸೆಂಟ್ ನಮ್ಮ ಹತ್ರ ಕ್ಯಾಶ್ ಇರಲ್ಲ ಸರ್ ಅಂತ ಬರ್ತಾರೆ, ಅಂಥವ್ರಿಗೂ ಕೊಡ್ತೀವಿ.
ಓಕೆ
ಬಟ್ ನಾವು ಪೇಪರ್ ಗೀಪರ್ದು ಏನಾದ್ರು ಎಲ್ಲ ಚೆಕ್ ಮಾಡಿಕೊಂಡು ನಮಗೆ ಲೋನ್ ದುಡ್ಡು ಬಂದಮೇಲೆ ನಾನು ಡೆಲಿವರಿ ಕೊಡೋದು, ಅದ್ರ ಮುಂಚಿತಲೇ ಕೊಡಲ್ಲ ನಾವು.
ಓಕೆ,
ವೆಹಿಕಲ್ ನೀವು ಎಷ್ಟು ದೂರದಿಂದ ಬಂದರೂ ನಮಗೆ ಕಾಲ್ ಮಾಡ್ಕೊಂಡು ನೀವು ಹೊರಡು ಬರಬೇಕು. ಏನಕ್ಕಂದರೆ ವೆಹಿಕಲ್ಗಳು ಸೇಲ್ ಆಗಿಬಿಟ್ಟಿರ್ತವೆ ಒಂದೊಂದು ವೆಹಿಕಲ್ಲು. ನಿಮಗೆ ಗುಡ್ ಕಂಡೀಷನ್ ವೆಹಿಕಲ್ ಹನ್ನೆರಡು ಸಾವಿರ ಓಡಿದೆ, ಏನೊಂದು ಐದಾರು ತಿಂಗಳು ವೆಹಿಕಲ್ಲು. ಈಗ ನಾನು ಏನು ಐದು ಲಕ್ಷ ಹೇಳ್ತಾ ಇದ್ದೀನಿ, ಅದರಲ್ಲಿ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಇವ್ರ ಕಡೆಯಿಂದ ಬಂದರೆ ನಾವು ಮಾಡ್ಕೊಡ್ತೀವಿ ಸರ್, ಚಾನಲ್ ಕಡೆಯಿಂದ ಬಂದರೆ.
ಎಂಟು ತಿಂಗಳ ಹಳೆ ಗಾಡಿ, ಅದು ಕೂಡ ತುಂಬಾನೇ ಕಡಿಮೆ ಪ್ರೈಸ್ಗೆ ಇದೆ ಸರ್ ಇದು ಗಾಡಿ?
ಹೌದು ಸರ್. ಜೀತೋ ಬಂದು ಹತ್ತೊಂಬತ್ತು ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು.
ಜೀತೋ ಹತ್ತೊಂಬತ್ತು ಸಿಂಗಲ್ ಓನರ್ ಇದು ಕೂಡ.
ಹೌದು ಹೌದು
ಓಕೆ, ಎಷ್ಟು ಓಡಿದೆ ಸರ್ ಇದು?
ಸರ್. ಈ ವೆಹಿಕಲ್ ಎಪ್ಪತ್ತೊಂದು ಸಾವಿರ ಓಡಿದೆ ಸರ್ ಇದು.
Seventy one thousand kilometre driven. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ವೆಲ್ ಮೇಂಟೈನ್ಡ್ ಇರುತ್ತೆ. ನೀವು ಇದಕ್ಕೂ ಕೂಡ ಏನು ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಮೈಲೇಜ್ ಎಲ್ಲ ಏನು ಬರ್ಬೋದು ಸರ್ ಇದು?
ಸರ್ ಇದು ಇಪ್ಪತ್ತೈದು ಬರುತ್ತೆ ಸರ್.
ಇಪ್ಪತ್ತೈದು ಬರುತ್ತೆ.
ಹೌದು
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್. ಇದು ರೈಟು ಬಜಾರ್ ಬಂದು ಮೂರು ಇಪ್ಪತ್ತು ಮೂರು ಮೂವತ್ತಿದೆ, ಎರಡು ಎಂಬತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್ ಇದು.
ಎರಡು ಲಕ್ಷದ ಎಂಬತ್ತು ಸಾವಿರ.
ಹಾಂ ಹೌದು ಸರ್, ಹೌದು ಸರ್.
ಲೋನ್ ಎಷ್ಟುವರೆಗೂ ಆಗುತ್ತೆ ಸರ್ ಇದಕ್ಕೆ?
ಸರ್ ಆಗುತ್ತೆ ಒಂದು ಎರಡು ಇಪ್ಪತ್ತು ಎರಡು ಮೂವತ್ತು ಆಗುತ್ತೆ ಸರ್.
ಎರಡು ಇಪ್ಪತ್ತೆರಡು ಮೂವತ್ತಾಗುತ್ತೆ. ಅಲ್ಲಿಗೆ ಇದು ಓಕೆ, ಅಲ್ಲಿಗೆ ಇದು ಕೂಡ ಕಡಿಮೆ ಡೌನ್ ಪೇಮೆಂಟಲ್ಲೇ ತೊಗೊಬೋದು ಜೀತೋ.
ಹೌದು, ಎರಡು ಲಕ್ಷದ ಮೇಲೆ ಲೋನ್ ಆಗುತ್ತೆ. ಹೌದು ಹೌದು ಆಗುತ್ತೆ ಸರ್.
ಓಕೆ, ನೆಕ್ಸ್ಟ್ ಇವ್ರ ಹತ್ರ ಸುಪ್ರೋಗಳು ನೀವು ನೋಡ್ತಾ ಇರ್ಬೋದು, ನಾಲ್ಕು ಸುಪ್ರೋ ಇರುತ್ತೆ. ಅದು ಕೂಡ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು. ಇದ್ರ ಬಂದು ಕೆ ಜೀರೋ ಸಿಕ್ಸ್ ಅಂದ್ರೆ ಕಂಪ್ಲೀಟ್ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಸರ್ ಇದು?
ಸರ್ ಇದು ಇಪ್ಪತ್ತ್ಮೂರು ಆರನೇ ತಿಂಗಳು ಗಾಡಿ ಇದು.
ಓಕೆ,
ಹೌದು, ಈ ಗಾಡಿ ಬಂದು ಆರು ಏಳು ತಿಂಗಳಾಗಿದೆ ಗಾಡಿ ಬಂದು, ಹತ್ತು ಸಾವಿರದ ಇನ್ನೂರು ಕಿಲೋಮೀಟ್ರ್ ಓಡಿದೆ.
ಹಾಂ ಹಾಂ ಹತ್ತು ಸಾವಿರದ ಇನ್ನೂರು kilometre, ten thousand two hundred kilometres driven.
ಹೌದು
ಅದು ಕೂಡ ಸೀಟ್ ಕವರ್ ಕೂಡ ನೀವು ನೋಡ್ತಾ ಇರ್ಬೋದು, ಓಪನೇ ಮಾಡಿಲ್ಲ ಇವರು. ಮೈಲೇಜು ಸರ್ ಇದು
ಸರ್. ಮೈಲೇಜು ಶೋರೂಮ್ ಅವ್ರು ಇಪ್ಪತ್ತೊಂದು ಬರುತ್ತೆ ಅಂತ ಹೇಳವ್ರೆ, ಒಂದು ಹದಿನೆಂಟು ಬರ್ಬೋದು ಸರ್ ಇದು.
ಹದಿನೆಂಟು ಬರ್ಬೋದು. ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸು?
ಸರ್ ಈ ವೆಹಿಕಲ್ ಬಂದು ಫುಲ್ ನ್ಯೂ ಬ್ರ್ಯಾಂಡ್ ವೆಹಿಕಲ್ಲು. ನಾವು ನೀವು ತಗೊಂಡೋಗ್ಬಿಟ್ಟು ಊರು ತೊಗೊಂಡೋದ್ರೆ ಹೊಸ ಗಾಡಿ ಅನ್ಬೇಕು, ಆ ರೀತಿ ಇದೆ ವೆಹಿಕಲ್ ಇದು.
ಓಕೆ,
ಸರ್ ನಾ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ. ಈ ರೇಟ್ ಏನಂದರೆ ನಿಮ್ಮ ಕಡೆಯಿಂದ ಬಂದರೆ ನಾನು ಈ ಥರ ಇದು ಹೇಳ್ತಾರೆ ರೇಟು, ನಮಗೆ ನೆಗೆಷಿಯಬಲ್, ಜಾಸ್ತಿ ಏನು ಮಾರ್ಜಿಂಗ್ ಏನು ಬೇಕಾಗಿಲ್ಲ. ಈ ಗಾಡಿ ಹಿಂದ್ಗಡೆ ಐದು ಸಾವಿರ ಮಿಕ್ಕಿರೋ ಸಾಕು, ಆ ರೀತಿ ವೆಹಿಕಲ್ ಕೊಡ್ತಾ ಇರೋದು ನಾನು. ಇದು ಫೈನಲ್ ನಾಲ್ಕು ಅರವತ್ತು ಕೊಡ್ತೀನಿ ಸರ್. ಇದು ಫೈನಲ್ ನೆಗೆ ಅದ್ರಲ್ಲಿ ನಾನು ಕಡಿಮೆನೇ ಮಾಡಲ್ಲ, ನಾಲ್ಕು ಅರವತ್ತು ಫೈನಲ್ ಮಾಡ್ಕೊಡ್ತೀನಿ.
ಡೆಡ್ ಪ್ರೈಸ್ ಅದು.
ಡೆಡ್ ಪ್ರೈಸು ಏನು ಗೊತ್ತಾ, ಬಂದು ಎಳ್ದಾಡೋದು ಪಳ್ದಾಡೋದು ಬೇಡ, ನಾಲ್ಕು ಅರವತ್ತು ಕೊಡಲಿ ಫುಲ್ ಕ್ಯಾಶಿಗೆ.
ಓಕೆ,
ಇದಕ್ಕೆ ಬೇಕಾದ್ರೆ ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ, ಹತ್ತು ಸಾವಿರ ಕ್ಯಾಶ್ ಇದ್ದರೆ ಸಾಕು ಸರ್.
ಆರು ತಿಂಗಳ ಹಳೆ ಗಾಡಿ ಬೇರೆ, ಹತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಸುಪ್ರೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹೌದು ಹೌದು
ಅದು ಕೇವಲ ಕೇವಲ ಆರು ತಿಂಗಳ ಹಳೆ ಗಾಡಿ. ಮತ್ತೊಂದು ಸರ್ ಬೇಡ ಸರ್ ನನಗೆ ಬೇರೆ ಕಲರ್ ಇದೆಯಾ ಅನ್ನೋರಿಗೆ ನೋಡಿ ಅದು ಕೂಡ ಚಾಯ್ಸ್ ಇರುತ್ತೆ. ಕೆ ತರ್ಟೀನ್ ಅಂದ್ರೆ ನಿಮ್ಗೆ ಹಾಸನ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್. ಇದು ಇಪ್ಪತ್ತೆರಡು ಮಾಡಲು, ಹತ್ತನೇ ತಿಂಗಳು ಗಾಡಿ, ಸಿಂಗಲ್ ಓನರು
ಓಕೆ, ಸಿಂಗಲ್ ಓನರ್ ಇದು ಕೂಡ ಇಪ್ಪತ್ತೆರಡನೇ ಮಾಡಲ್, ಹತ್ತು ಹತ್ತನೇ ತಿಂಗಳು. ಓಕೆ, ಅಲ್ಲಿಗೆ ಇದು ಕೂಡ ತುಂಬಾನೇ ಅಂದ್ರೆ ತುಂಬಾ ರೀಸೆಂಟ್ ಮಾಡಲ್ ಗಾಡಿನೇ ಇದು. ಎಷ್ಟು ಓಡಿದೆ ಸರ್ ಇದು?
ಸರ್. ಈ ಗಾಡಿ ಬಂದು ಮೂವತ್ತೈದು ಸಾವಿರ ಓಡಿದೆ.
ಮೂವತ್ತೈದು ಸಾವಿರ ಗಾಡಿ.
ಹೌದು, ಎಫ್ ಸಿ ಇನ್ಶೂರೆನ್ಸು ಎಲ್ಲ ಅಪ್ ಟು ಡೇಟ್ ಇದೆ, ಶೋರೂಮ್ ಹಿಸ್ಟ್ರಿ ಎಲ್ಲ ಇದೆ ವೆಹಿಕಲ್ ಇದು.
ಓಕೆ,
ಈ ವೆಹಿಕಲ್ ಕಸ್ಟಮರ್ ಬಂದು ನನ್ನ ಹತ್ರ ಅಶೋಕ್ ಲೇಲ್ಯಾಂಡ್ ಪರ್ಚೇಸ್ ಮಾಡವ್ರೆ, ಅವ್ರಿಗೆ ಇದು ಎಕ್ಸ್ಚೇಂಜ್ ಮೇಲೆ ಬಂದಿರೋ ವೆಹಿಕಲ್ಲು, ನಿಮಗೆ ಗುಡ್ ಕಂಡೀಷನಲ್ಲಿ ಇದೆ. ಈ ವೆಹಿಕಲ್ಲು ಬಜಾರಲ್ಲಿ ಐದು ಐದೂವರೆ ಆ ಥರ ರೇಟ್ ಹೇಳ್ತಾರೆ ಸರ್. ನಾಲ್ಕು ಮೂವತ್ತಕ್ಕೆ ಫೈನಲ್ ಕೊಡ್ತೀನಿ ಸರ್ ಇದು.
ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೆ
ಮೂವತ್ತು ಸಾವಿರಕ್ಕೆ ನಾನು ಫೈನಲ್ ಮಾಡ್ಕೊಡ್ತೀನಿ. ಇದಕ್ಕೆ ನಾಲ್ಕು ಲಕ್ಷ ಲೋನೇ ಆಗುತ್ತೆ, ಮೂವತ್ತು ಸಾವಿರ ಕ್ಯಾಶ್ ಇದ್ದರೆ ಸಾಕು ಸರ್.
ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಇದ್ರೆ ಸಾಕು, ಸುಪ್ರೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಮತ್ತೊಂದು ಸುಪ್ರೋ ಕೆ ಲೆವೆನ್ ಅಂದ್ರೆ ಸಕ್ಕರೆ ನಾಡು ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇದು. ನಾನು ನಿಮಗೆ ಇದು ಕೂಡ ನಾನು ಪೂರ್ತಿ ಗಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲ ಕಲರಲ್ಲಿ ಇದೆಯಲ್ಲ ಸರ್ ನಿಮ್ಮ ಹತ್ರ ಸುಪ್ರೋ?
ಹೌದು ಸರ್, ಎಲ್ಲ ಇದೆ, ಎಲ್ಲ ಸ್ಟಾಕಲ್ಲಿ ಇದೆ ಸರ್.
ಮಾಡಲು ಸರ್ ಇದು?
ಇದು ಇಪ್ಪತ್ತೆರಡು ಮಾಡಲು ಇದುವೆ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ.
ಓಕೆ, ಹಾಂ ಹಾಂ
ಇದೊಂದು ಮೂವತ್ತು ಸಾವಿರ ರನ್ ಆಗಿದೆ ಸರ್.
ಮೂವತ್ತು ಸಾವಿರ ರನ್ ಆಗಿದೆ. ಇದು ಕೂಡ ಸಿಂಗಲ್ ಓನರ್ ಎಲ್ಲ ಗಾಡಿನೂ ನಿಮ್ಮ ಹತ್ರ?
ಹೌದು ಸರ್. ಯಾವ ವೆಹಿಕಲ್ ನೋಡ್ತಾ ಇದ್ದೀರಾ, ಒಂದು ಶೇಪಲ್ಲಿ ಪೈಂಟ್ ಆಗಿಲ್ಲ, ಎಲ್ಲ ಒರಿಜಿನಲ್ ಪೈಂಟಲ್ಲಿ ಇರೋದು. ಅನ್ಟಚ್ ವೆಹಿಕಲ್ಲು, ಟಿಂಕರು ಪೈಂಟಿಂಗು ಆ ಥರ ಕೆಲಸಗಳು ಯಾವುದೂ ಇಲ್ಲ, ಒರಿಜಿನಲ್ ಇದೆ ವೆಹಿಕಲ್ಲು.
ಓಕೆ,
ಈ ವೆಹಿಕಲ್ ಬಂದು ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದೀನಿ, ನಾಲ್ಕು ನಲ್ವತ್ತಕ್ಕೆ ಫೈನಲ್ ಮಾಡಿಕೊಡ್ತೀನಿ ಸರ್ ಇದು.
ಹ್ಞೂ ಓಕೆ, ನಾಲ್ಕು ಲಕ್ಷದ ನಲ್ವತ್ತು ಸಾವಿರ, ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಫೈನಲ್.
ಹೌದು, ನಾಲ್ಕು ಲಕ್ಷ Loan ಆಗುತ್ತೆ, ನಲ್ವತ್ತು ಸಾವಿರ ಡೌನ್ ಪೇಮೆಂಟ್ ಇದ್ದರೆ ಸಾಕು ಸರ್.
Loan sir? ಓಕೆ, ನಲ್ವತ್ತು ಸಾವಿರ ಡೌನ್ ಪೇಮೆಂಟ್ ಅಂದರೆ ತುಂಬಾನೇ ಕಡಿಮೆ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಯಾಕಂದ್ರೆ ಈ ಗಾಡಿ ತಗೊಳ್ಳೋರಲ್ಲ, ಸ್ವಂತ ದುಡಿಮೆ ಮಾಡೋರಲ್ಲ ಸರ್.
ಹೌದು ಸರ್, ಎಲ್ಲ ಡ್ರೈವರ್ಗಳೇ ಮಾಡೋದು. ನಮ್ಮ ಉದ್ದೇಶ ಏನಂದರೆ ನಮಗೆ ಜಾಸ್ತಿ ಏನು ಮಾರ್ಜಿಂಗ್ ಏನು ಬೇಕಾಗಿಲ್ಲ. ನಮಗೇನಂದರೆ ಸಣ್ಣ ಪುಟ್ಟದ್ದು ಇಲ್ಲಿ ಬಾಡಿಗೆ ಗಿಡಿಗೆ. ಹಾಂ ಕಸ್ಟಮರ್ ಸರ್ವಿಸ್ ಇರಲಿ ಅಂತ ನಾವು ಮಾಡ್ತಾ ಇರೋದು. ಈ ವೆಹಿಕಲ್ ಈಗ ಏನು ಗೊತ್ತಾ, ಬೇರೆಯವರು ಈಗ ಏನು ಗೊತ್ತಾ, ಒಂದು ವೆಹಿಕಲ್ ತೊಗೊಂಡ್ರೆ ಅವ್ರ ಪ್ಲ್ಯಾನಿಂಗ್ ಏನಿರುತ್ತೆ, ಒಂದು ಒಂದೂವರೆ ಲಕ್ಷ ಸಿಕ್ಕಿದ್ರೆ ಸಾಕಪ್ಪ ಒಂದು ತಿಂಗ್ಳಿಗೆ ಗಾಡಿ ಮಾರ್ಕೊಳ್ಳೋಣ ಅಂತ ಇರುತ್ತೆ.
ಹ್ಞೂ
ನಮ್ಮ ಹತ್ರ ಆ ಥರ ಇಲ್ಲ. ನಮ್ಗೆ ಹತ್ತು ಸಾವಿರ ಸಿಕ್ಕಲಿ, ಗಾಡಿ ತೊಗೊಂಡೋಗಿ ದುಡ್ದು ತಿನ್ನಬೇಕು, ನಾಲ್ಕು ಜನಕ್ಕೆ ಅವರು ಹೇಳ್ಬೇಕು ಬರಬೇಕು, ಆ ಥರ ವೆಹಿಕಲ್ಗಳು ಕೊಡ್ತಾ ಇರೋದು. ಇಲ್ಲಿ ನಾನು ಏನೇ ವೆಹಿಕಲ್ ಹೇಳ್ತಾ ಇದ್ದೀನಿ ನಿಮಗೆ ವ್ಯಾಪಾರ ಮಾಡಿ ಅಡ್ವಾನ್ಸ್ ಕೊಡಿ, ಬೇಕಾದ್ರೆ ಶೋರೂಮಲ್ಲೇ ತೊಗೊಂಡೋಗಿ ಚೆಕ್ ಮಾಡಿಸ್ಕೋಬೋದು. ಏನೇ ಇದ್ರೂ ನಾವು ಮಾಡಿಸ್ಕೊಡ್ತೀವಿ. ಏನಾದ್ರು ಬೈ ಮಿಸ್ಟೇಕು ಮೀಟ್ರ್ ಏನಾದರೂ ರಿಟರ್ನ್ ಆಗೈತೆ ಅಂತ ಹೇಳಿದ್ರೆ ಗಾಡಿ ನಾವು ನಾವು ಫ್ರೀಯಾಗಿ ಅವ್ರು ಕೊಡ್ತೀವಿ sir. Aadhaar card PAN card ಕೊಡಲಿ, ಅವ್ರ ಹೆಸ್ರಿಗೆ ನಾವು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ. ಡೌನ್ ಪೇಮೆಂಟ್ ಏನು ಬೇಕಾಗಿಲ್ಲ.
ಓಕೆ, ಆ ಥರ ಏನಾದರೂ ಪ್ರೂವ್ ಮಾಡಿದ್ರೆ.
ಹಾಂ
ಓಕೆ ಸರ್, ಮತ್ತೊಂದು ಸುಪ್ರೋ ಸರ್, ಇದು ಕೂಡ K zero six registered vehicle with tarpaulin body.
ಹೌದು sir.
ನಾನು ನಿಮಗೆ ಪೂರ್ತಿಯಾಗಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ರೇಸ್ ಸೈಡ್ ಹೋಗೋಣ, ತದನಂತರ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ಗೆ ನಾವು ಪಿಕ್ಚರ್ ಆಗೋಣ. ನೀವು ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತೆ ಅಂತ.
ದಿಖಾರಿ ದಿಖಾರಿ
ಸರ್ ಮಾಡಲ್ ಇದು?
ಸರ್ ಇದು ಇಪ್ಪತ್ತೆರಡು ಮಾಡಲೆ
ಓಕೆ, ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡಲ್. ಓನರು?
ಸರ್, ಸಿಂಗಲ್ ಓನರು. ಇವತ್ತು ಸ್ಟಾಕಲ್ಲಿ ಏನು ಗಾಡಿ ಇದೆ, ಸೆಕೆಂಡ್ ಓನರ್ ಗಾಡಿ ಒಂದು ಇಲ್ಲ ಸರ್, ಎಲ್ಲ ಸಿಂಗಲ್ ಓನರ್ ಗಾಡಿಗಳೇ ಸರ್.
ಹ್ಞೂ ಹ್ಞೂ ಹೌದು. ಎಷ್ಟು ಓಡಿದೆ ಸರ್ ಇದು?
ಈ ಗಾಡಿ ಬಂದು ಒಂದು ಇಪ್ಪತ್ತೆಂಟು ಸಾವಿರದ ಮೂವತ್ತು ಸಾವಿರ ಹೊಡಿದೆ ಸರ್, ಮೂವತ್ತೆರಡು ಸಾವಿರ ಹೊಡಿದೆ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ? ಹಾಂ ಹಾಂ ಪ್ರೈಸು ಸರ್?
ಇದು ಫೈನಲ್ ಒಂದು ನಾಲ್ಕೂವರೆ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೆ.
ಅದರಲ್ಲೂ ನಿಮ್ಮ ಕಡೆಯಿಂದ ಬಂದರೆ ನೆಗೆಷಿಯಬಲ್ ಮಾಡಿಕೊಡ್ತೀನಿ, ಒಂದು ಹತ್ತು ಇಪ್ಪತ್ತು ಸಾವಿರ ಆ ಕಡೆ ಈ ಕಡೆ ಮಾಡಿಕೊಡ್ತೀನಿ ಸರ್.
ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ?
ಆಗುತ್ತೆ, ಒಂದು ಫೋರ್ ಲ್ಯಾಕ್ ಆಗುತ್ತೆ.
ನಾಲ್ಕು ಲಕ್ಷ ಲೋನ್ ಕೂಡ ಆಗುತ್ತೆ.
ಹೌದು, ನಾಲ್ಕು ಲಕ್ಷ ಲೋನ್ ಆಗುತ್ತೆ, ಕಡಿಮೆ ಡೌನ್ ಪೇಮೆಂಟಲ್ಲಿ ಆಗುತ್ತೆ
ಅಲ್ಲಿಗೆ ಇದು ಕೂಡ ಕಡಿಮೆ ಡೌನ್ ಪೇಮೆಂಟಲ್ಲೇ ಪರ್ಚೇಸ್ ಮಾಡ್ಬೋದು. ಮತ್ತೊಂದು ನೀವು ನೋಡ್ತಾ ಇರ್ಬೋದು, ಇವ್ರ ಹತ್ರ ಏಸ್ ಗೋಲ್ಡ್ ಕೂಡ ಇರುತ್ತೆ, ಕೆ ಜೀರೋ ನೈನ್ ಅಂದ್ರೆ ಲೋಕಲ್ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್. ಏನು ಸರ್ ಇದ್ರ ಬಗ್ಗೆ ಡೀಟೇಲ್?
ಸರ್. ಈ ವೆಹಿಕಲ್ಲು ಒಂದು ಹಾಫ್ ಆನ್ ಅವರ್ ಮುಂಚಿತಲೇ ಇತ್ತು, ಈ ವೆಹಿಕಲ್ ಸೇಲ್ ಆಗಿದೆ.
ಓಕೆ, ಸೇಲ್ ಆಗಿದೆ.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ನಾವೇ ಮಾಡಿಸ್ಕೊಡಂಗೆ ಇದು ಎರಡು ತೊಂಬತ್ತೈದಕ್ಕೆ ಆಗಿದೆ ಸರ್.
ಎಷ್ಟಕ್ಕಾಯ್ತು ಸರ್ ಇದು?
ಇದು ಹತ್ತೊಂಬತ್ತು ಮಾಡಲು, single owner vehicle sir.
ಎರಡು ತೊಂಬತ್ತೈದಕ್ಕೆ. Okay, ತುಂಬ ಒಳ್ಳೆ ಪ್ರೈಸ್ಗೆ ಕೊಟ್ಟಿದ್ದೀರಾ ಸರ್ ಹಾಗಾದ್ರೆ.
ಹೌದು ಸರ್, ಈಗ ಜಸ್ಟ್ ಒಂದು ಹಾಫ್ ಆನ್ ಅವರ್ ಮುಂಚಿತಲೇ ನೀವು ಬರೋ ಮುಂಚಿತಲೇ ವ್ಯಾಪಾರ ಆಗಿರೋ ಸರ್ ಇದು.
ಓಕೆ ಸರ್, ಏಸ್ ಮೆಗಾ ಕೂಡ ಇರೋ ಹತ್ರ ಅವೈಲಬಿಲಿಟಿ ಇರುತ್ತೆ. ಅದು ಕೂಡ ಲೋಕಲ್ ಮೈಸೂರು ಪಾಸಿಂಗ್ ವೆಹಿಕಲ್ ಇದು, K zero nine registered vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ನಿಮಗೆ ಟಾರ್ಪಲ್ ಬಾಡಿ ವೆಹಿಕಲ್ ಇದು. ಮಾಡಲ್ಲ ಸರ್ ಇದು?
ಸರ್ ಇದು ಹದಿನೇಳು ಮಾಡಲು, ಹದಿನೆಂಟರಲ್ಲಿ ರಿಜಿಸ್ಟರ್ ಆಗಿದೆ, ಸಿಂಗಲ್ ಓನರು, ಐವತ್ತು ಸಾವಿರ ಓಡಿದೆ.
ಓಕೆ, ಹ್ಞೂ ಹ್ಞೂ ಅಷ್ಟೇ ಓಡಿರೋದು.
ಈ ವೆಹಿಕಲ್ಗೆ ಹ್ಞೂ ಸರ್ ತೊಗೊಂಡೋಗಿ ಇದು ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ, ನಮ್ಮ ಗ್ಯಾರಂಟಿ ಇರುತ್ತೆ. ಈ ವೆಹಿಕಲ್ಗೆ ಏನಂದರೆ ಎಫ್ ಸಿ ಇನ್ಶೂರೆನ್ಸ್ ನಾವೇ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ. ಇದು ಮೂರು ಲಕ್ಷ ಹೇಳ್ತಾ ಇದ್ವಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಸರ್. ಇದು
Okay, three lakhs negotiable. Loan ಎಷ್ಟವರೆಗೂ ಆಗ್ಬೋದು ಸರ್?
ಆಗುತ್ತೆ ಒಂದು ಎರಡು ಎರಡು ಕಾಲು ಗಂಟೆ ಆಗುತ್ತೆ ಸರ್. ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ ಕ್ಯಾಶು.
ಓಕೆ,
ಈಗ ಏನು ನಾವು ವ್ಯಾಪಾರ ಹೇಳ್ತೀವಿ ಅದ್ರಲ್ಲಿ ನೆಗೆಷಿಯಬಲು ಮಾಡ್ಕೊಡ್ತೀನಿ ಸರ್, ಬನ್ನಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಆಗುತ್ತೆ
ಓಕೆ ಓಕೆ ಹೆಚ್ಚು ಕಡಿಮೆ ಅಂತ ಹಾಗೆ ಆಗುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ಆನ್ ಟೇಬಲ್ ಮಾತಾಡಿದಾಗ ಖಂಡಿತವಾಗಿ ಆಗುತ್ತೆ. ಜೊತೆಗೆ ತುಂಬಾ ಜನ ಟಾಟಾ ಗಾಡಿ ಕೇಳಿ ಕೇಳ್ತಾನೆ ಇರ್ತೀರಾ ನೋಡಿ. ವಿ ಟೆನ್ ಬೇಕಾ? ಅದು ಕೂಡ ಇದೆ, ಅದು ಎರಡಿದೆ. ವಿ ಟ್ವೆಂಟಿ ಇದೆ, ಜೊತೆಗೆ ವಿ ತರ್ಟಿ ಕೂಡ ಇರೋ ಹತ್ರ ಅವೈಲಬಿಲಿಟಿ ಇರುತ್ತೆ. ಪ್ರತಿಯೊಂದು ಕೂಡ ಒನ್ ಬೈ ಒನ್ ಡೀಟೇಲ್ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು Tata Intra V ten K forty four registered vehicle.
sir.
Model sir ಇದು?
ಸರ್ ಈ ವಿ ವಿ ಟೆನ್ ಬಂದು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆ.
ಹ್ಮ್
ಈ ವೆಹಿಕಲ್ ಬಂದು ಇಪ್ಪತ್ತೊಂದು ಮಾಡಲು, ಹನ್ನೆರಡನೇ ತಿಂಗಳು, ಇಪ್ಪತ್ತೆರಡರಲ್ಲಿ ರಿಜಿಸ್ಟರ್ ಆಗಿದೆ ಸರ್ ಇದು.
ಓಕೆ
ಈ ವೆಹಿಕಲಲ್ಲಿ ನಾಲ್ಕು ಟೈರ್ ಕಡಿಮೆ ಇದೆ.
ಹ್ಞೂ
ನಾಲ್ಕು ಟೈರು ನಾನೇ ಹೊಸ್ದಾಗಿ ಹಾಕ್ಕೊಡ್ತೀನಿ. ಯಾವುದವ್ರು ಹೇಳ್ತಾರೆ ಅವ್ರ ಚಾಯ್ಸ್ಗೆ ನಾಲ್ಕು ಟೈರು ಹೊಸ್ದಾಗಿ ಕೊಡ್ತೀನಿ.
ಓಕೆ ಸರ್.
Single owner vehicle. ಈ ಬಜಾರಲ್ಲಿ ಇದಕ್ಕೆ ಐದೂವರೆ, ಐದು ಮುಕ್ಕಾಲು, ಆರು ಲಕ್ಷ ಕೊಡಿ ಅಂತಾರೆ. ಇದು ಫೈನಲ್ ನಾಲ್ಕೂವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್. ನಾಲ್ಕೂವರೆಗೆ ಮಾಡ್ಕೊಡ್ತೀನಿ.
ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೆ ಇಂಟ್ರಾ ವಿ ಟೆನ್ನು.
ನಾಲ್ಕು ಟೈರ್ ನಾನೇ ಹೊಸ್ದಾಗಿ ಹಾಕ್ಕೊಡ್ತೀನಿ ಸರ್.
ಎಷ್ಟು ಹೊಡಿದೆ ಸರ್ ಇದು?
ಸರ್ ಐವತ್ತು ಸಾವಿರ ಹೊಡಿದೆ.
ಮೈಲೇಜ್ ಎಲ್ಲ ಏನು ಬರ್ಬೋದು ಇದು?
ಮೈಲೇಜ್ ಬರುತ್ತೆ ಒಂದು ಹದಿನಾರು ಬರುತ್ತೆ ಸರ್.
ಹದಿನಾರು ಬರುತ್ತೆ.
ಹೌದು, ಆಗುತ್ತೆ ಒಂದು ನಾಲ್ಕು ಲಕ್ಷ ಆಗುತ್ತೆ ಸರ್.
ಲೋನ್ ಎಷ್ಟವರೆಗೆ ಆಗುತ್ತೆ ಸರ್ ಇದಕ್ಕೆ?
ಮೂರುವರೆ ನಾಲ್ಕು ಲಕ್ಷ ಲೋನ್ ಆಗುತ್ತೆ
ನಾಲ್ಕು ಲಕ್ಷ ಲೋನ್ ಆಗುತ್ತೆ. ಓಕೆ ಸರ್, ಮತ್ತೆ ಈಗ ಏಸ್ ಮೆಗಾ ತೋರಿಸಿದ್ರಲ್ಲ, ಇದಕ್ಕೆ ಏನು ಮೈಲೇಜ್ ಬರ್ಬೋದು ಸರ್ ಇದರಲ್ಲಿ?
ಸರ್. ಮೈಲೇಜ್ ಒಂದು ಹದಿನೆಂಟು ಬರುತ್ತೆ ಸರ್ ಅದು.
ಓಕೆ, ಏಸ್ ಮೆಗಾದಲ್ಲಿ ಏಯ್ಟೀನ್ ಮೈಲೇಜ್ ಬರುತ್ತೆ.
ಹೌದು ಬರುತ್ತೆ.
ಓಕೆ ಸರ್, ಮತ್ತೆ ಮತ್ತೊಂದು ಇಂಟ್ರಾ ವಿ ಟೆನ್ ಇರುತ್ತೆ. ಇದು ಕೆ ಟ್ವೆಲ್ ಅಂದರೆ ಮಡಿಕೇರಿ ರಿಜಿಸ್ಟರ್ಡ್ ವೆಹಿಕಲ್ ಇದು.
ಮಡಿಕೇರಿ ಪಾಸಿಂಗ್ ಸರ್.
ಮಾಡಲು ಸರ್ ಇದು?
ಇದು ಇಪ್ಪತ್ತೊಂದು ಮಾಡಲೆ.
ಹಾಂ ಹಾಂ
ಈ ವೆಹಿಕಲ್ಲು ಒಂದು ನಲ್ವತ್ತೈದು ಸಾವಿರ ಐವತ್ತು ಸಾವಿರ ರನ್ ಆಗಿದೆ.
ಅಷ್ಟೇನೆ ಇದು ಕೂಡ.
ಹೌದು ಹೌದು
ಓಕೆ, ಪೂರ್ತಿ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ನಿಮಗೆ ಸಿಂಗಲ್ ಓನರ್ ಇರುತ್ತೆ. ಸೀಟ್ ಕವರ್ ಕೂಡ ಇನ್ನೂ ತೆಗ್ದಿಲ್ಲ, ಹಾಗೆ ಮೇಂಟೈನ್ ಮಾಡಿದ್ದಾರೆ. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್. ಇದಕ್ಕೆ ಬಂದು ಡಾಕ್ಯುಮೆಂಟು ಎಫ್ ಸಿ ಇನ್ಶೂರೆನ್ಸ್ ಎರಡೂ ನಾವು ನ್ಯೂ ಬ್ರ್ಯಾಂಡಾಗಿ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ. ಎರಡು ಟೈರು ಹಿಂದ್ಗಡೆ ಕಡಿಮೆ ಇದೆ, ಎರಡು ಟೈರ್ ಹಾಕ್ಸ್ಕೊಡ್ತೀವಿ.
ಹ್ಞೂ ಹ್ಞೂ
ಇದು ಫೈನಲ್ ಒಂದು ನಾಲ್ಕು ಇಪ್ಪತ್ತೈದು ಕೊಡ್ತೀವಿ ಸರ್. ಇದು
ಓಕೆ, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಟಾಟಾ ಇಂಟ್ರಾ.
ಪಕ್ಕಾ ಇಪ್ಪತ್ತೊಂದು ಮಾಡಲು ಸಿಂಗಲ್ ಓನರ್ ಗಾಡಿ ಸರ್ ಇದು.
ಲೋನ್ ಎಷ್ಟಕ್ಕೂ ಆಗುತ್ತೆ ಸರ್ ಇದು?
ಆಗುತ್ತೆ ಒಂದು ನಾಲ್ಕು ಲಕ್ಷ ಆಗುತ್ತೆ ಸರ್. ಇಪ್ಪತ್ತೈದು ಸಾವಿರ ಇದ್ದರೆ ಸಾಕು.
ನಾಲ್ಕು ಲಕ್ಷ ಆಗುತ್ತೆ.
ಹೌದು. ಇಲ್ಲಿ ಏನು ನಾನು ರೈಟ್ ಹೇಳ್ತಾ ಇದ್ದೀನಿ ಸರ್, ಅದರಲ್ಲಿ ಒಂದು ಐದು ಸಾವಿರ ಆ ಕಡೆ ಈ ಕಡೆ ನಾವು ಮಾಡ್ತೀವಿ ರೈಟಲ್ಲಿ.
ಅಲ್ಲಿಗೆ ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್.
ನಾವೇನು ಹೇಳಿದ್ದೀವಿ ಅದಕ್ಕಿಂತ ಡೌನ್ ಅಂದರೆ ಆಗಲ್ಲ. ನಾವು ಏನು ನಾವು ಹೇಳ್ತಾ ಇದ್ದೀವಿ ಅದು ಕೊಡೋ ರೈಟ್ ಹೇಳ್ತಾ ಇರೋದು, ಮಾರ್ಜಿಂಗ್ ರೇಟ್ ಅಲ್ಲ ಸರ್ ಇದು.
ಓಕೆ, ನಾನು ತುಂಬ ಕಡೆ ಗೂಡ್ಸ್ ಗಾಡಿಗಳದ್ದು ವಿಡಿಯೋ ಮಾಡಿದ್ದೀನಿ ಸರ್, ಬಟ್ ನಿಮ್ಮದು ತುಂಬಾ ಕಡಿಮೆ ಪ್ರೈಸಲ್ಲಿದೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ.
ಹಾಂ ಸರ್, ಎಲ್ಲರಿಗಿಂತನೂ ಕಡಿಮೆ ಇದೆ. ಅವ್ರು ಯಾವ್ದು ಬೇಕು ಬರಲಿ ನೋಡಲಿ, ವೆಹಿಕಲ್ಲು ಇಷ್ಟ ಆಯಿತು ಅಂದರೆ ವ್ಯಾಪಾರ ಮಾಡಿ ಕೊಡ್ತೀನಿ ಸರ್.
ಖಂಡಿತ ಸರ್, ನನ್ನ ಸಬ್ಸ್ಕ್ರೈಬರ್ ಖಂಡಿತವಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತೊಂದು ಟಾಟಾ ಇಂಟ್ರಾ ವಿ ಟ್ವೆಂಟಿ, ಇದು ಕೆ ಫಾರ್ಟಿ ಫೈವ್ ಅಂದರೆ ಹುಣಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು. ಮಾಡಲು ಸರ್ ಇದು?
ಸರ್ ಇದು ಇಪ್ಪತ್ತು ಮಾಡಲಿದು, ಸಿಂಗಲ್ ಓನರ್ ಇದುವೆ
ಓಕೆ, ಎರಡು ಸಾವಿರದ ಇಪ್ಪತ್ತು ಏಕಮಾಲಿಕರ ಗಾಡಿ ಇದು ಕೂಡ ಆಗಿರುತ್ತೆ. ಎಷ್ಟು ಓಡಿದೆ ಸರ್ ಇದು?
ಸರ್. ಇದು ಐವತ್ತೆರಡು ಸಾವಿರ ರನ್ ಆಗಿದೆ sir.
Okay, fifty two thousand kilometre driven. ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಕೆಲವೊಂದು ಗಾಡಿಗಳಿದ್ದು ತೋರ್ಸೋಕ್ಕಾಗ್ತಿಲ್ಲ, ಯಾಕಂದ್ರೆ ಮಳೆಯ ನಡುವೆ ನಾವು ವಿಡಿಯೋ ಮಾಡ್ತಾ ಇರೋದು. ಎಷ್ಟು ಓಡಿದೆ ಅಂದ್ರೆ ಇದು?
ಸರ್ ಐವತ್ತೆರಡು ಸಾವಿರ ಓಡಿದೆ
ಓಕೆ ಸರ್, ವಿ ಟ್ವೆಂಟಿ ಏನು ಬರ್ಬೋದು ಮೈಲೇಜು?
ಸರ್. ಈ ಗಾಡಿ ಏನಂದರೆ ಅದು ಏನು ನೋಡಿದರೆ ಅದು ಬಿ ಎಸ್ ಸಿಕ್ಸ್ ವೆಹಿಕಲ್ಲು, ಇದು ಬಿ ಎಸ್ ಫೋರ್ ಬರುತ್ತೆ.
B S four.
ಹೌದು.
ಓಕೆ
ಇದಕ್ಕೆ ಡೆಫು ಗಿಫು ಅದು ಇದು ಏನೂ ಬರೋಲ್ಲ. ವೆಹಿಕಲ್ ಫುಲ್ ಗುಡ್ ಕಂಡೀಷನ್ ಆಗಿ ಮೇಂಟೆನೆನ್ಸ್ ಮಾಡೋರೆ. ಇದಕ್ಕೆ ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ. ಇದು ಫೈನಲ್ ಒಂದು ನಾಲ್ಕು ಮೂವತ್ತು ಕೊಡ್ತೀನಿ ಸರ್ ಇದು.
okay four lakh thirty thousand, ನಾಲ್ಕು ಲಕ್ಷದ ಮೂವತ್ತು ಸಾವಿರಕ್ಕೆ ಟಾಟಾ ಇಂಟ್ರಾ ವಿ ಟ್ವೆಂಟಿ.
ಹೌದು, ಆಗುತ್ತೆ ಸರ್ ಒಂದು ಮೂರು ಮೂರುವರೆ ಅಂಟನೂ ಆಗುತ್ತೆ
ಲೋನ್ ಎಷ್ಟವರೆಗೆ ಆಗುತ್ತೆ ಸರ್ ಇದಕ್ಕೆ? ಓಕೆ, ಮೂರಿಂದ ಮೂರುವರೆ ಲಕ್ಷ ನೀವು ಲೋನ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಕಡಿಮೆ ಡೌನ್ ಪೇಮೆಂಟ್, ಅಂದರೆ ಕಡಿಮೆ ಮುಂಗಡ ಪಾವತಿಯಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಸರ್. ನಾನು ಏನು ಇಲ್ಲಿ ರೇಟ್ ಹೇಳ್ತಾ ಇದ್ದೀನಿ ಅದ್ರಲ್ಲಿ ನೀವು ಬಂದರೆ ನಿಮ್ಮ ಕಡೆಯಿಂದ ಒಂದು ಐದು ಹತ್ತು ಸಾವಿರ ಆ ಕಡೆ ಈ ಕಡೆ ಮಾಡ್ಕೊಡ್ತೀವಿ ಸರ್. ನಾಲ್ಕು ಮೂವತ್ತು ಹೇಳಿದ್ವಿ, ಮೂರು ಎಂಬತ್ತು ಕೊಡ್ತೀವಿ, ನಾಲ್ಕು ಲಕ್ಷ ಕೊಡ್ತೀವಿ, ಆ ಥರ ಇಲ್ಲ ನಮ್ಮ ಹತ್ರ. ನಾವು ಇಲ್ಲಿ ಏನು ಹೇಳ್ತಾ ಇದ್ದೀವಿ ಅದು ನಮಗೆ ಸಿಗೋದ್ರಲ್ಲಿ ಒಂದು ಐದು ಹತ್ತು ಸಾವಿರ ಮಡಿಕೊಂಡು ನಾವು ಹೇಳ್ತಾ ಇರೋದು. ಜಾಸ್ತಿ ಮಾರ್ಜಿಂಗ್ ಏನು ಇರೋಲ್ಲ. ನೀವು ಬಂದು ಗಾಡಿ ನೋಡಿ, ಗುಡ್ ಕಂಡೀಷನು. ಈ ವೆಹಿಕಲಲ್ಲಿ ನಾಲ್ಕಕ್ಕೆ ನಾಲ್ಕು ನ್ಯೂ ಬ್ರ್ಯಾಂಡ್ ಟೈರ್ ಇದೆ, ಗಾಡಿನೂ ಚೆನ್ನಾಗಿದೆ ಸರ್.
ಅಂದರೆ ನೀವು ಐದರಿಂದ ಹತ್ತು ಸಾವಿರ ಪ್ರಾಫಿಟಲ್ಲಿ ಗಾಡಿಗಳು ಕೊಡ್ತಾ ಇದ್ದೀರಾ.
ಅಷ್ಟೇ ಅಷ್ಟೇ ಸರ್, ಅಷ್ಟೇ
Okay, next sir Tata Intra V thirty ನೀವು ನೋಡ್ತಾ ಇರ್ಬೋದು. ಇದು ಕೂಡ ಹುಣಸೂರು ರಿಜಿಸ್ಟರ್ಡ್ ವೆಹಿಕಲ್, ಅಂದರೆ K forty five registered vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್. ಇಪ್ಪತ್ತೊಂದು
ಓಕೆ, ಇದು ಕೂಡ ಎರಡು ಸಾವಿರದ ಇಪ್ಪತ್ತೊಂದನೇ ಮಾಡಲು, ಇದು ಕೂಡ ಸಿಂಗಲ್ ಓನರೇ ಆಗಿರುತ್ತೆ. ಎಷ್ಟು ಓಡಿದೆ ಸರ್ ಇದು?
ಸರ್, ಅರವತ್ತೆಂಟು ಸಾವಿರ ಹೊಡಿದೆ
Okay, sixty eight thousand kilometre driven. ಅಂದರೆ ಈ ಹಿಂದೆನೇ ಹೇಳಿದ್ರೆ ಎಲ್ಲನೂ ಕೂಡ ಸಿಂಗಲ್ ಓನರ್ ಗಾಡಿಗಳೇ ಇರೋದು ಅಂತ. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್. ಈ ವೆಹಿಕಲ್ ಬಂದು ಬೇರೆಯವರು ಏಳು ಏಳುವರೆ ಲಕ್ಷ ಹೇಳ್ತಾರೆ ಸರ್. ನನಗೆ ಐದು ಲಕ್ಷದ ಎಂಬತ್ತು ಸಾವಿರ ಬಂದರೆ ಕೊಟ್ಬಿಡ್ತೀನಿ ಸರ್ ನಾನು.
ಐದು ಲಕ್ಷದ ಎಂಬತ್ತು ಸಾವಿರ.
ಹೌದು ಸರ್, ನಂದು ಫೈನಲ್ ರೇಟ್ ಸರ್.
ಮಾಡಲ್ ಇನ್ನೊಂದು ಸಲ ಹೇಳ್ಬಿಡಿ.
ಇಪ್ಪತ್ತೊಂದು ಇಪ್ಪತ್ತೆರಡರ ರಿಜಿಸ್ಟರ್ ಆಗಿದೆ ಸರ್.
ಓಕೆ, ಲೋನ್ ಎಷ್ಟವರೆಗೆ ಆಗುತ್ತೆ?
ಹ್ಞೂ ಈ ವೆಹಿಕಲ್ಲು ಬೇರೆಯವರು ಏಳು ಏಳು ಕಾಲು ಕೊಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನನಗೆ ಐದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಬಂದರೆ ಕೊಡ್ತೀನಿ ಸರ್. ಈ ವೆಹಿಕಲ್ಗೆ ಐದೂವರೆ ಲಕ್ಷ ಲೋನ್ ಆಗುತ್ತೆ ಸರ್.
ಅಲ್ಲಿಗೆ ಮೂವತ್ತು ಸಾವಿರ down payment.
ಹೌದು ಸರ್, ಮೂವತ್ತು ಸಾವಿರ ಇದ್ದರೆ ಸಾಕು sir.
Okay, thirty thousand down ಪೇಮೆಂಟಲ್ಲಿ ನೀವು ವಿ ತರ್ಟಿ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಕೊನೆಯದಾಗಿ ಮತ್ತೆ ಇನ್ನು ಮೂರು ಗಾಡಿ ನಾಲ್ಕು ಗಾಡಿಗಳಿರುತ್ತೆ. ಈ ಸರ್ ಇದು ಸರ್ ಇದು ಇಂಟ್ರಾ ವಿ ತರ್ಟಿ ಇದು ಕೂಡ ಸೇಲ್ಗಿದೆ ಅಲ್ವಾ?
ಹೌದು ಸರ್, ಇದು ಇಪ್ಪತ್ತೆರಡು ಮಾಡಲಿದ್ದು.
K thirty seven registered vehicle, ಇಪ್ಪತ್ತ ಎರಡು.
ಹೌದು
Okay, two thousand twenty two model. ಇದು ಕೂಡ ಸಿಂಗಲ್ ಓನರ್ ಗಾಡಿಗಳೇ ಇರುತ್ತೆ. ಎಷ್ಟು ಓಡಿದೆ ಸರ್ ಇದು?
ಸರ್, ಇದೊಂದು ಅರವತ್ತೈದು ಸಾವಿರನೋ ಎಪ್ಪತ್ತು ಸಾವಿರ ಹೊಡಿದೆ sir.
Okay, sixty five to seventy thousand kilometer driven. ನಾನು ನಿಮಗೆ ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೈಲೇಜ್ ಎಲ್ಲ ಸರ್ ಇದು?
ಸರ್ ಒಂದು ಹದಿನಾಲ್ಕರಿಂದ ಹದಿನೈದು ಬರ್ಬೋದು ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು ಆರು ಹತ್ತು ಹೇಳ್ತಾ ಇದ್ದೀನಿ, ಫೈನಲ್ ಒಂದು ಐದು ತೊಂಬತ್ತೈದು ಕೊಡ್ತೀನಿ ಸರ್.
ಹ್ಞೂ ಐದು ತೊಂಬತ್ತೈದು. ಲೋನ್ ಎಷ್ಟವರೆಗೂ ಆಗ್ಬೋದು ಸರ್?
ಸರ್ ಆಗುತ್ತೆ, ಐದೂವರೆ ಆಗುತ್ತೆ.
ಐದೂವರೆ. ಅಲ್ಲಿಗೆ ನಲ್ವತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ತೊಗೋಬೋದು.
ಹೌದು ಹೌದು ಸರ್. ಸರ್ ನಿಮ್ಮ ಕಡೆ ಬಂದರೆ ನೆಗೆಷಿಯಬಲ್ ಇದು ಈ ಗಾಡಿಗೆ ಮಾಡಿಕೊಡ್ತೀನಿ.
ಓಕೆ
ಅದು ಈಗೇನು ಹೇಳಿದ್ದೀನಿ, ಒಂದು ಸಣ್ಣ ಪುಟ್ಟ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಆ ಕಡೆ ಈ ಕಡೆ ನಾವು ಸಣ್ಣ ಪುಟ್ಟದಲ್ಲಿ ಮಾಡ್ಕೊಡ್ತೀವಿ, ಜಾಸ್ತಿ ಮಾರ್ಜಿಂಗ್ ಇಲ್ಲ ಸರ್.
ಓಕೆ, ನೆಗೋಷಿಯಬಲ್ ಇದ್ದೇ ಇರುತ್ತೆ ಬಂದು ಮಾತಾಡಿದ್ರೆ.
ಹ್ಞೂ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
ನಮ್ಮ ಚಾನೆಲ್ ಹೆಸರು ಹೇಳಿ, ನಾನೇ ಸಂಚಾರಿ ನೋಡ್ಕೊಂಡು ಬಂದಿದ್ದೀನಿ ಅಂತ.
ಹೌದು ಸರ್.
ಸೊ ಇದು ಕೂಡ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಮತ್ತೊಂದು Ace Gold K thirty seven
ಸರಿ, ಈ ವೆಹಿಕಲ್ ಬಂದು ಪೆಟ್ರೋಲ್ ವೇರಿಯಂಟು.
ಪೆಟ್ರೋಲ್ ವೇರಿಯಂಟ್ ಇದು.
ಹೌದು, ಇಪ್ಪತ್ತೊಂದು ಮಾಡಲಿದು
Okay okay two thousand twenty one model. ಇದು ಕೂಡ ಸಿಂಗಲ್ ಓನರೇ, ಯಾಕಂದ್ರೆ ಹಿಂದೆನೇ ಅವ್ರು ಹೇಳಿದ್ರು ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲ ಸಿಂಗಲ್ ಓನರೇ ಅಂತ. ಎಷ್ಟು ಓಡಿದೆ ಸರ್ ಇದು?
ಸರ್, ಇಪ್ಪತ್ತೊಂದು ಸಾವಿರ ಹೊಡಿದೆ
Okay, twenty one thousand kilometer driven. Sir ಡೀಸೆಲ್ದೆಲ್ಲ mileage ಹೇಳಿದ್ವಿ, ಪೆಟ್ರೋಲಲ್ಲಿ ಏನು ಮೈಲೇಜ್ ಬರುವ ಸರ್ ಇದರಲ್ಲಿ?
ಸರ್. ಪೆಟ್ರೋಲಲ್ಲಿ ಶೋರೂಮ್ ಅವರು ಇಪ್ಪತ್ತು ಬರುತ್ತೆ ಅಂತ ಹೇಳವ್ರೆ, ಒಂದು ಹದಿನೆಂಟು ಅಂತೂ ಗ್ಯಾರಂಟಿ ಬರುತ್ತೆ ಸರ್.
ಹ್ಞೂ ಹದಿನೆಂಟುವರೆಗೂ ಬರುತ್ತೆ.
ಹದಿನೆಂಟು ಅವ್ರು ಯೂಸ್ ಆಗೋದ್ಮೇಲೆ ಡಿಪೆಂಡು, ಅವ್ರ ಗಾಡಿ ಹೆಂಗೆ ಓಡಿಸ್ತಾರೆ.
ಏನು ಹೇಳ್ತಾರೆ?
ಈಗ ಎಷ್ಟೋ ಜನ ರೋಡ್ ಸರಿ ಇರಲ್ಲ, ಆವಾಗ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ. ಯಾಕಂದರೆ ಈ ಗಾಡಿ ತೊಗೊಳೋರೆಲ್ಲ ಹೈವೇಲೇ ಓಡಿಸ್ಬೇಕು ಅಂತ ನಾವು ಹೇಳೋಕ್ಕಾಗಲ್ಲ. ಹಳ್ಳಿ ಸೈಡ್ ರೋಡ್ ಇರುತ್ತೆ, ಈಗ ಯಾರೋ ಏರಿ ಮೇಲೆ ಹೋಗೋರು ಇರ್ತಾರೆ, ಎಲ್ಲ ಹೈವೇಲ್ ಎಲ್ಲ ಹೈವೇಲೇ ಬರೋಲ್ಲ. ಆಲ್ಮೋಸ್ಟು ಡ್ರೈವರ್ ಅಂದಮೇಲೆ ಈಗ ಏನೋ ಗೊತ್ತಾ, ಎಳ್ಳೀರು ಹಾಕ್ಕೊಳ್ಳೋಕೆ ಇಲ್ಲ ಹೊರಗಡೆ ಗಿರಗಡೆ ಹೋಗಿರ್ತಾರೆ. ಆವಾಗ ಒಂದೆರಡು ಮೈಲೇಜು ನಿಮಗೆ ಡ್ರಾಪ್ ಆಗುತ್ತೆ. ನಿಮಗೆ ಹೈವೇಗೆ ಬಂದಾಗ ನಿಮ್ಗೆ ಏನಿರುತ್ತೆ, ಹದಿನೆಂಟು ಹತ್ತೊಂಬತ್ತು ಮೈಲೇಜ್ ಪಕ್ಕ ನೂರಕ್ಕೆ ನೂರು ಬರುತ್ತೆ. ನೀವು ಹಳ್ಳಿ ಸೈಡು ಆ ಕಡೆ ಈ ಕಡೆ ರೋಡ್ ಕರೆಕ್ಟಾಗಿ ಇಲ್ದಿರೋ ಟೈಮಲ್ಲಿ ನಿಮ್ಗೊಂದು ಹದಿನಾರು ಹದಿನೇಳು ಗಂಟನೂ ಆಗ್ಬೋದು, ಇಲ್ಲಾಂದ್ರೆ ಅದರಲ್ಲೂ ಒಂದು ಎರಡು ಡ್ರಾಪು ಆಗ್ಬೋದು. ಈ ವೆಹಿಕಲ್ ಒಟ್ಟಿನಲ್ಲಿ ಎಲ್ಲ ವೆಹಿಕಲ್ಗಿಂತನೂ ಗುಡ್ ಕಂಡೀಷನಲ್ಲಿ ಓಡ್ತದೆ ಗಾಡಿ, ಕೆಡೋ ಗಿಡೋ ಪಿಕ್ಚರ್ ಇರಲ್ಲ.
ಓಕೆ,
ನಿಮಗೆ ಪೆಟ್ರೋಲು ಫ್ರೀ ಮೇಂಟೆನೆನ್ಸ್ ವೆಹಿಕಲ್ಲು ಗಾಡಿ ನೀವು ಮಾಡ್ಬೋದು ಸರ್ ಆರಾಮಾಗಿದು.
ಹ್ಞೂ
ಇದಕ್ಕೊಂದು ಮೂರು ಲಕ್ಷ ಲೋನ್ ಮಾಡ್ಬೋದು ಸರ್ ಆರಾಮಾಗಿ.
ಹಾಂ ಹಾಂ ಓಕೆ, ಮೂರು ಲಕ್ಷ ಲೋನೇ ಆಗುತ್ತೆ.
ಮೂರು ನಲ್ವತ್ತು ಕೊಡ್ತೀನಿ ಸರ್ ಇದು.
ಮೂರು ಲಕ್ಷದ ನಲ್ವತ್ತು ಸಾವಿರ ಗಾಡಿ ಗೆಲ್ತಿದ್ರೆ ಅಂದರೆ ನಲ್ವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನಿಮಗೆ ಗಾಡಿ ಸಿಗುತ್ತೆ. ಅದು ಕೂಡ ಕೂತ್ಕೊಂಡು ಮಾತಾಡಿದಾಗ ಹೆಚ್ಚು ಕಡಿಮೆ ಆಗೇ ಆಗುತ್ತೆ.
ಮಾಡಿ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ
ಓಕೆ, ಇನ್ನೂ ಎರಡು ಎಸ್ ಗೋಲ್ಡ್ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಅದ್ರಲ್ಲಿ ಫಸ್ಟ್ ಒಂದು ಬಂದ್ಬಿಟ್ಟು K sixteen registered vehicle ಮಾಡಲು ಸರ್ ಇದು.
ಸರ್. ಇದು ಇಪ್ಪತ್ತೆರಡು ಮಾಡಲೆ, ಹದಿನೇಳು ಸಾವಿರ ಓಡಿದೆ.
ಓಕೆ, ಹದಿನೇಳು ಸಾವಿರ ಓಡಿದೆ, Single owner.
ಹೌದು, ಸಿಂಗಲ್ ಓನರು.
ಇದು ಡೀಸೆಲ್ ಅಲ್ಲ ಇದು?
ಇಲ್ಲ ಇಲ್ಲ, ಪೆಟ್ರೋಲೇ ಸರ್, ಇದುವೆ ಪೆಟ್ರೋಲೇ
ಇದು ಕೂಡ ಪೆಟ್ರೋಲೇ. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್. ಈ ವೆಹಿಕಲ್ ಬಂದು ನಾಲ್ಕು ಲಕ್ಷ ಮೂರು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದೀವಿ ಸರ್ ಇದು.
ಓಕೆ, ಮೂರು ಲಕ್ಷದ ಅರವತ್ತು ಸಾವಿರ.
ಇಪ್ಪತ್ತೆರಡು ಮಾಡಲು ಆಗುತ್ತೆ, ಒಂದು ಮೂರು ಮೂರು ಇಪ್ಪತ್ತು ಗಂಟನೂ ಆಗುತ್ತೆ.
ಲೋನ್ ಎಷ್ಟವರೆಗೆ ಆಗುತ್ತೆ? ಓಕೆ, ಅಲ್ಲಿಗೆ ಇದು ಕೂಡ ಮೂವತ್ತರಿಂದ ನಲ್ವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಸಿಗುತ್ತೆ.
ಹೌದೌದು ಸರ್, ಇದ್ರೆ ಸಾಕು ಸರ್.
ಓಕೆ, ಈ ಆಲ್ರೆಡಿ ಮೈಲೇಜ್ ಎಲ್ಲ ತಿಳಿಸ್ಕೊಟ್ಟಿದ್ದೀವಿ ಹಿಂದೆ ಗಾಡಿದು ನಾವು ಡೀಟೇಲ್ ಕೊಡ್ಬೇಕಾದ್ರೆ. ಸೊ ನೆಕ್ಸ್ಟ್ ಸರ್ ಮತ್ತೊಂದು Ace Gold K forty five ಅಂದರೆ ಹುಣಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದು. ಮಾಡಲು ಸರ್ ಇದು?
ಸರ್ ಇದು ಇಪ್ಪತ್ತೆರಡು ಎಂಡಿಂಗು, ಇಪ್ಪತ್ತ್ಮೂರಲ್ಲಿ ರಿಜಿಸ್ಟರ್ ಆಗಿದೆ.
ಓಕೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಗಾಡಿ ಇದು.
ಹತ್ತುವರೆ ಸಾವಿರ ಹೊಡಿದೆ ಸರ್.
ಓಕೆ, ಹತ್ತು ಸಾವಿರದ ಐನೂರು ಕಿಲೋಮೀಟರ್ ಮಾತ್ರ ಓಡಿರುತ್ತೆ.
ಹಾಂ ಸರ್, ಈ ವೆಹಿಕಲ್ ಬಂದು diesel variant.
Diesel variant.
ಹೌದು sir, mileage ಬರುತ್ತೆ ಒಂದು ಹದಿನೆಂಟು ಹತ್ತೊಂಬತ್ತು ಬರುತ್ತೆ ಸರ್ ಇದು.
Mileage sir ಹದಿನೆಂಟು ಹತ್ತೊಂಬತ್ತು ಬರುತ್ತೆ.
ಹೌದು
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, ಈ ವೆಹಿಕಲ್ಲು ಬೇರೆಯವರು ಐದೂವರೆ ಆರು ಲಕ್ಷ ಆ ರೀತಿ ರೇಟ್ ಇದೆ. ನಾಲ್ಕು ಎಂಬತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, ನಾಲ್ಕು ಲಕ್ಷದ ಎಂಬತ್ತು ಸಾವಿರಕ್ಕೆ. ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
ಆಗುತ್ತೆ ಒಂದು ಫೋರ್ ಲ್ಯಾಕ್ ಆಗುತ್ತೆ ಸರ್. ನಾಲ್ಕು ನಾಲ್ಕು ಇಪ್ಪತ್ತು ನಾಲ್ಕು ಮೂವತ್ತು ಗಂಟೆ ಲೋನ್ ಆಗುತ್ತೆ.
ನಾಲ್ಕು ಲಕ್ಷ ಲೋನ್ ಆಗುತ್ತೆ. ನಾಲ್ಕು ಮೂವತ್ತುವರೆಗೂ ಕೂಡ ಲೋನ್ ಆಗುತ್ತೆ. ಅಲ್ಲಿ ಕಡಿಮೆ ಡೌನ್ ಪೇಮೆಂಟಲ್ಲಿ ನೀವು ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು.
ಹೌದು
ಸರ್, ಇಷ್ಟು ಗಾಡಿ ತೋರಿಸೋದಲ್ಲ, ಇದರಲ್ಲಿ ಯಾವುದಾದಕ್ಕೆ ಪವರ್ ವಿಂಡೋಸ್ ಇದೆ ಸರ್? ಪವರ್ ಇದು ಸ್ಟೇರಿಂಗ್ ಬರುತ್ತೆ ಇದಕ್ಕೆ?
ಸರ್, ಇದರಲ್ಲಿ ನೋಡಿ ಈಗ ನೀವು ಎಚ್ ಡಿ ಪ್ಲಸ್ ಏನು ನೋಡಿದ್ದೀರಾ, ಸೆಮಿ ಪವರ್ ಸ್ಟೇರಿಂಗ್ ಅಂತ ಕೊಟ್ಟವ್ರು ಅವರು.
ಹ್ಞೂ ಓಕೆ
ವೆಹಿಕಲ್ ಏನಂದರೆ ಈಗ ನೀವು ನಾರ್ಮಲ್ ಗಾಡಿಗಿಂತನೂ ಆ ವೆಹಿಕಲ್ ಏನಂದರೆ ಸ್ಮೂತಾಗಿ ನಿಮಗೆ ಆ ಕಡೆ ಪವರ್ ಸ್ಟೇರಿಂಗು ಅಲ್ಲ, ಆ ಕಡೆ ಆರ್ಡಿನರಿ ಸ್ಟೇರಿಂಗು ಇಲ್ಲ, ನಿಮಗೆ ಆರಾಮಾಗಿರುತ್ತೆ.
ಹ್ಞೂ
ಈಗ ಈಗೇನು ಮಾಡಿದ್ರು ಟಾಟಾದವರು ಮೆಗಾ ಮೆಗಾ ಎಕ್ಸೆಲ್ಗೆ ಮೆಗಾದಲ್ಲಿ ಆರ್ಡಿನರಿ ಸ್ಟೇರಿಂಗ್ ಇರೋದು, ಮೆಗಾ ಎಕ್ಸೆಲ್ ಬಂದು ಪವರ್ ಸ್ಟೇರಿಂಗ್ ಮಾಡಿದ್ದಾರೆ. ಈಗ ಡ್ರೈವರ್ಗಳು ಏನು ಮಾಡ್ತಾರೆ, ಓಡಿಸೋ ಟೈಮಲ್ಲಿ ನೀರು ಕುಡಿಯೋದಲ್ಲಿ ಅದು ಮಾಡೋದಲ್ಲಿ ಆದಾಗ ಸ್ಟೇರಿಂಗ್ ಅದು ಫುಲ್ ಫ್ರೀ ಆಗಿರೋದ್ರಿಂದ ಆಕ್ಸಿಡೆಂಟ್ ಆಗೋ ಸಾಧ್ಯತೆಗಳಿರ್ತವೆ. ಅದಕ್ಕೆ ಸೆಮಿ ಪವರ್ ಸ್ಟೇರಿಂಗು ಟಾ ಎಚ್ ಡಿ ಪ್ಲಸ್ಸಲ್ಲಿ ಮಾಡಿದ್ದಾರೆ. ಅದು ನಿಮ್ಮ ಏನು ನೀವು ಸುಪ್ರೋ ಗಿಪ್ರೋ ಎಲ್ಲ ನೋಡಿದ್ರೆ ಅದೆಲ್ಲ ಸೆಮಿ ಪವರ್ ಸ್ಟೇರಿಂಗೇ ಸರ್ ಅದು.
ಓಕೆ, ತಿರ್ಗ್ಸೋದೇನು ಬೇಕಿಲ್ಲ.
ಅದೇನು ಕಷ್ಟಪಟ್ಟು ಏನೋ ನಾವು ತಿರ್ಸೋದಂಗೇನಿಲ್ಲ, ಗಾಡಿ ನೀವು ಸ್ಟಾರ್ಟ್ ಮಾಡಿ ತಿರ್ಗಿಸ್ಬೇಕು ಅದು.
ಹಾಂ ಹಾಂ
ಅದ್ರ ಮುಂಚಿತ ತಿರ್ಸಿದ್ರೆ ಅದು ಆರ್ಡಿನರಿ ಸ್ಟೇರಿಂಗ್ ಥರನೇ ಕಾಡುತ್ತೆ.
ಹೌದು.
ಸೆಮಿ ಪವರ್ ಸ್ಟೇರಿಂಗಲ್ಲಿ ನೀವು ಗಾಡಿ ಸ್ಟಾರ್ಟ್ ಮಾಡಬೇಕು. ಆಮೇಲೆ ವಿ ಟೆನ್ನಲ್ಲಿ ಆಡ್ ಅದು ಪವರ್ ಸ್ಟೇರಿಂಗ್ ಬರುತ್ತೆ, ವಿ ಥರ್ಟಿಲಿ ಬರುತ್ತೆ, ವಿ ಟೆನ್ನಲ್ಲೂ ಬರುತ್ತೆ, ಟ್ವೆಂಟಿಲೂ ಬರುತ್ತೆ ಪವರ್ ಸ್ಟೇರಿಂಗು.
ಓಕೆ
ಟಾಟಾ ಏಸಲ್ಲಿ ನಾರ್ಮಲ್ ಸ್ಟೇರಿಂಗ್ ಬರುತ್ತೆ.
ಓಕೆ ಸರ್.
ಹೌದು
ಸರ್, ಇವಾಗ ನಾವು ತುಂಬ ಗಾಡಿಗಳಿಗೆ ಡೌನ್ ಪೇಮೆಂಟ್ ಹೇಳ್ದವಲ್ವಾ, ಸೊ ಈಗ ಲೋನ್ ಅಂತ ಬಂದರೆ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತಾ ಸರ್?
ಸರ್, ಈಗೇನು ಗೊತ್ತಾ, ಈಗೆಲ್ಲ ಹುಬ್ಳಿಯವರು ಧಾರವಾಡದವರು ಎಲ್ಲ ಫೋನ್ ಮಾಡ್ತಾರೆ. ಈ ವೆಹಿಕಲ್ಗೆ ಉದಾಹರಣೆ ನಾನು ಕೊಡ್ತೀನಿ. ಈಗ ನಾನು ನಾಲ್ಕು ಎಂಬತ್ತು ಹೇಳಿದ್ದೀನಿ. ಈಗೇನು ಮಾಡ್ತಾರೆ, ಇದು ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷಕ್ಕೆ ವ್ಯಾಪಾರ ಆಯಿತು ಅಂತಲೇ ತಿಳ್ಕೊಳ್ಳೋಣ. ಐವತ್ತು ಸಾವಿರ ಕ್ಯಾಶ್ ಕೊಡ್ತಾರೆ, ಗಾಡಿ ಡೆಲಿವರಿ ಕೊಡಿ ಸರ್ ಅಂತಂದರೆ ಈಗ ನಮಗೂ ನಾಲ್ಕು ಲಕ್ಷ ಬರೋದಿರುತ್ತೆ. ನಾವು ಆ ನಾಲ್ಕು ಲಕ್ಷ ರೂಪಾಯಿ ಏನಿರುತ್ತೆ, ಈಗ ಎಷ್ಟೋ ಜನ ಏನು ಮಾಡ್ತಾರೆ, ನಿಮಗೆ ಓಕೆ ಆಯ್ತು ತಕ್ಷಣ ನಾವು ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಆ ರೀತಿ ನಾವು ಮಾಡೋಕ್ಕೆ ಬರಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲಿ ನಮ್ಮದು ವೆಹಿಕಲ್ದು ಏನಿದೆ, ಈಗ ನಾವು ಇದ್ರ ಸಿ ಸಿ ತೆಗಿಬೇಕಾಗಿರುತ್ತೆ. ಈಗ ಉದಾಹರಣೆ ನಾವು ಬೇರೆ ಹತ್ರ ಪರ್ಚೇಸ್ ಮಾಡಿರ್ತೀವಿ, ಎನ್ ಒ ಸಿ ಬರಬೇಕಾಗಿರುತ್ತೆ. ಎಲ್ಲ ತೆಗ್ದು ಅವ್ರದ್ದು ಏನಾದರೆ ದಾಖಲಾತಿ ಎಲ್ಲ ಕೊಟ್ಟ ಮೇಲೆ ನಮ್ಮ ಅಮೌಂಟ್ ಹಾಕ್ಸಿದ್ಮೇಲೆ ನಾವು ಡೆಲಿವರಿ ಕೊಡ್ತೀವಿ. ನಿಮಗೆ ನಾಲ್ಕೈದು ದಿವಸ ಆ ಕಡೆ ಈ ಕಡೆ ಕಡಿಮೆ ಆಗ್ಬೋದು. ನಿಮಗೆ ಗುಡ್ ಕಂಡೀಷನ್ ವೆಹಿಕಲ್ಲು ಮಾರ್ಜಿಂಗಲ್ಲಿ ಕೊಡ್ತಾರೋದು. ಒಂದು ಸ್ವಲ್ಪ ನಿಧಾನಕ್ಕೆ ಈಗೇನು ವ್ಯಾಪಾರ ಆಗಿರುತ್ತೆ, ಒಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿದ್ರೆ ನಾವೆಲ್ಲ ಥರದ್ದು ನಾವು ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಅಂದರೆ ಲೋನ್ದು ಅಪ್ರೂವಲ್ ಲೆಟರ್ ಬರಬೇಕು.
ಹಾಂ, ದೂರದವ್ರು ಇರೋರಿಗೆ, ಈಗ ಮೈಸೂರು ಲೋಕಲ್ನವರಾದರೆ ಈಗ ಒಂದು ಸ್ವಲ್ಪ ಈಗ ಆರ್ ಟಿ ಒದಲ್ಲಿ ಕಾರ್ಡ್ಗಳಿಲ್ಲ, ಒಂದು ಸ್ವಲ್ಪ ಕಷ್ಟ ಇದೆ, ಲೇಟ್ ಐತೈತೆ.
ಹ್ಞೂ ಹ್ಞೂ
ಕೆಲವೊಂದು ಗಾಡಿ ನಾವು ಡೆಲಿವರಿ ಕೊಟ್ಟಿದ್ದೀವಿ. ಹೋದ ತಿಂಗಳು ನಾವು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ವೆಹಿಕಲ್ಲು ಗ್ಯಾರಂಟಿ ಲೆಟರ್ ಇಸ್ಕೊಂಡು ಡೆಲಿವರಿ ಕೊಟ್ಟಿದ್ದೀವಿ. ಲೋಕಲ್ ಇದ್ದರೆ ಹೆಂಗಾರ ಆಟ ಆಡ್ಕೋಬೋದು, ದೂರದಲ್ಲಿ ಆಗಲ್ಲ. ನಾವು ಅದಕ್ಕೆ ನಾವು ಒಂದು ಸ್ವಲ್ಪ ದೂರದವ್ರು ಇರೋರಿಗೆ ಆದಷ್ಟು ಆನ್ ಕ್ಯಾಶಿಗೆ ವೆಹಿಕಲ್ ಮಾಡ್ಕೊಂಡ್ರೆ ಒಳ್ಳೇದು. ಈಗ ಉದಾಹರಣೆ ಏನಪ್ಪ, ಫುಲ್ ಕ್ಯಾಶ್ ಕೊಟ್ಬಿಟ್ಟು ಗಾಡಿ ತೊಗೊಂಡು ಹೋಗ್ಬೇಕು ಇವ್ರ ಹತ್ರ ಪೂರ್ತಿ ದುಡ್ಡು ಕೊಟ್ಬಿಟ್ಟು, ಆ ರೀತಿ ಏನು ಬೇಕಾಗಿಲ್ಲ. ಈಗ ನಾಲ್ಕೂವರೆ ಲಕ್ಷ ವ್ಯಾಪಾರ ಮಾಡಿರ್ತೀರಾ, ಒಂದು ಮೂರು ಲಕ್ಷ ನಿಮ್ಮ ಹತ್ರ ಕ್ಯಾಶ್ ಇತ್ತು, ಇನ್ನು ಒಂದೂವರೆ ಲಕ್ಷ ರೂಪಾಯಿ ನಾವು ದಾಖಲಾತಿ ಕೊಟ್ಮೇಲೆ ನೀವು ಕೊಡ್ಬೋದು.
ಓಕೆ ಸರ್, ಅಲ್ಲಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ ಹಾಗಾದ್ರೆ.
ಹಾಂ, ಕೊಡೋಣ, ಮಾಡೋಣ ಸರ್.
ಓಕೆ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಸರ್ ನಿಮಗೆ?
ಸರ್ ಮಾಮೂಲಿ ಆಧಾರು, ಪ್ಯಾನು, D L.
ಹ್ಞೂ ಹ್ಞೂ Okay.
ನೀವು ಜಾಸ್ತಿ ಈ ವೆಹಿಕಲ್ಗೆ ಜಾಸ್ತಿ ಲೋನ್ ಬೇಕು ಅಂದರೆ ಸ್ವಂತ ಮನೆ ಕಂಪಲ್ಸರಿ. ಅವರ ಹೆಸರಲ್ಲಿ ಇರಬೇಕು ಅಂತ, ಡ್ರೈವರ್ ಹೆಸರಲ್ಲಿ ಇರಬೇಕು ಅಂತ ಏನಿಲ್ಲ. ಗಾಡಿ ಯಾರು ತೊಗೋತಾರೆ ಅವ್ರ ಹೆಸರಲ್ಲಿ ಇರಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಅವ್ರ ತಂದೆ ತಾಯಿ ಇಲ್ಲ ಅವ್ರ ಫ್ರೆಂಡ್ಶಿಪ್ಪಲ್ಲಿ ಇಲ್ಲ ಅಣ್ಣ ತಮ್ಮ ಅವ್ರ ಹೆಸರಲ್ಲಿ ಯಾರಿದ್ರು ಓಕೆ. ಆಧಾರು, ಪ್ಯಾನು, ಅವ್ರದ್ದು ಲೈಟ್ ಬಿಲ್ಲು ಅಷ್ಟಿದ್ರೆ ಸಾಕು ಸರ್. ಅದು ನಿಮಗೆ ಈ ಗಾಡಿಗೆ ಬೇಕಾದ್ರೆ ಲೋನ್ ಬೇಕಾದ್ರೆ ಜಾಸ್ತಿ ಆಗುತ್ತೆ. ಇಲ್ಲ ಸರ್ ನಮ್ಮ ಹತ್ರ ಅದೇನೂ ಇಲ್ಲ, ಸಿವಿಲು ಕಡಿಮೆ ಇದ್ದರೆ ಮೂರು ಮೂರುವರೆ ಲಕ್ಷ ಲೋನ್ ಆರಾಮಾಗಿ ಆಗುತ್ತೆ.
ಓಕೆ, ಸಿಬಿಲ್ ಕಡಿಮೆ ಇದ್ದಾಗ ಅದು.
ಸಿವಿಲ್ ಇದ್ದರೆ ಶ್ರೀರಾಮದಲ್ಲಿ ನಾವು ಹೇಳ್ಬಿಟ್ಟು ಬೇಕಾದ್ರೆ ನಮ್ಮ ಕಡೆ ನಾವು ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಖಂಡಿತ ಸರ್. ನನ್ನ ಸಬ್ಸ್ಕ್ರೈಬರ್ ಈ ವಿಡಿಯೋ ನೋಡೋರು ಖಂಡಿತವಾಗಿ ನಿಮ್ಮ ಹತ್ರ ಬರ್ತಾರೆ. ಯಾಕಂದರೆ ನಾನು ವಿಡಿಯೋ ಮಾಡಿದ್ರಲ್ಲೇ ಗೂಡ್ಸಲ್ಲಿ ತುಂಬಾ ಕಡಿಮೆ ಪ್ರೈಸ್ಗೆ ನೀವು ಕೊಡ್ತಾ ಇದ್ದೀರಾ ಅಂತ ಹೇಳಕ್ಕೆ ನನಗೆ ಇಷ್ಟ ನಾನು ಇಷ್ಟಪಡ್ತೀನಿ.
ಸರ್ ಎಲ್ಲರಿಗಿಂತನೂ ನೆಗೆಷಿಯಬಲ್ ರೇಟೇ.
ಹ್ಞೂ ಹ್ಞೂ
ನಾವು ಮಾಡಿರೋ ಉದ್ದೇಶನೇ ಇದು. ವೆಹಿಕಲ್ ಏನಂದರೆ ಕಸ್ಟಮರ್ ಸರ್ವಿಸ್ಗೋಸ್ಕರ ಮಾಡಿರೋದು. ನಮ್ಗೆ ಜಾಸ್ತಿ ಏನು ಸಿಗೋದು ಬೇಕಾಗಿಲ್ಲ. ಈಗ ನಾವು ನೀವು ನೋಡ್ತಾ ಇರೋ ಲೆಕ್ಕದಲ್ಲಿ ನೋಡಿದ್ರೆ ನಾವು ಮಾಮೂಲಿ ಬಟ್ಟೆನೇ ಹಾಕಿರೋದು, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇಲ್ಲ ನಾವು ಸೂಟ್ ಗೀಟ್ ಹಾಕೊಂಡು ವೀಡಿಯೋ ಮಾಡಬೇಕಿತ್ತು, ಆ ಥರ ಇಲ್ಲ ನಮ್ಮ ಹತ್ರ.
ಓಕೆ,
ನಾವು ಸಿಕ್ಕಿದ್ರಲ್ಲಿ ಇದು ಮಾಡ್ತಾ ಇದ್ದೀವಿ. ನೋಡಿ ಈ ಥರ ಇದೆ ಸರ್, ಗಾಡಿ ಬಂದು ನೋಡಿ, ಫಿಸಿಕಲ್ ಚೆಕ್ ಮಾಡಿ. ನಿಮ್ಗೆ ಯಾರು ಪರಿಚಯ ಇಲ್ಲ, ಈಗ ದೂರದಿಂದ ಬರೋರು ಸರ್ ಫೋರ್ ಮ್ಯಾನ್ ಇಲ್ಲ ನಮಗೆ ಪರಿಚಯ ಇಲ್ಲ ಅಂತ ಹೇಳ್ತಾರೆ. ವೆಹಿಕಲ್ ಬಂದು ವ್ಯಾಪಾರ ಮಾಡಿ, ನಮ್ಮ ಸಿಬ್ಬಂದಿಯವ್ರು ಕಳಿಸ್ಕೊಡ್ತೀನಿ, ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಗೆ ಓಕೆ ಆದ್ಮೇಲೆ ಗಾಡಿ ಬೇಕಾದ್ರೆ ತೊಗೊಂಡೋಗ್ಬೋದು ಸರ್, ಅಷ್ಟು ನಾವು ಹೇಳ್ಬೋದು
ಖಂಡಿತ ಸರ್. ನನ್ನ ಸಬ್ಸ್ಕ್ರೈಬರ್ ಈ ವಿಡಿಯೋ ನೋಡಿ ನಿಮ್ಗೆ ಕರೆ ಮಾಡ್ತಾರೆ. ಸೊ ಅವ್ರಿಗೆ ಒಳ್ಳೆ ರೆಸ್ಪಾನ್ಸ್ ಕೊಡಿ ಸರ್, ಚೆನ್ನಾಗಿ ಸ್ಪಂದಿಸಿ ಅಂತ ಕೇಳ್ಕೊತೀನಿ.
ಸರ್. ಮಾಡಲಿ, ಫೋನ್ ಮಾಡಲಿ, ಎತ್ತುತ್ತೀನಿ. ಟೈಮಿಂಗು ಬೆಳಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ಎಂಟು ಗಂಟೆ ಗಂಟನೂ ಮಾಡಲಿ ಸರ್, ಏನೂ ತೊಂದರೆ ಏನಿಲ್ಲ.
ಓಕೆ, ಇದು ಕಾಲಿಂಗ್ ಟೈಮ್, ಆ ಟೈಮಲ್ಲಿ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ಬೋದು.
ಹೌದೌದು ಮಾಡಲಿ. ಹಂಗೂ ಏನೋ ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಆದರೂ ಬೇಕಾದ್ರೆ ನಾವು ಅನ್ಸರ್ಸ್ಕೊಂಡು ಮಾತಾಡ್ತೀವಿ ಸರ್, ತಲೆ ಕೆಡಿಸ್ಕೊಬೇಡಿ.
ಓಕೆ ಸರ್, ಮತ್ತೆ ನೆಕ್ಸ್ಟ್ ಹೊಸ ಸ್ಟಾಕ್ಸ್ ಬಂದಾಗ ಮತ್ತೊಂದು ವಿಡಿಯೋ ಮಾಡೋಣ ಸರ್.
ಹ್ಞೂ ಹೌದು ಸರ್.
ಇಷ್ಟೊತ್ತೆಲ್ಲ ಡೀಟೇಲ್ ಕೊಟ್ಟಿದ್ರೆ, ಅದು ಮಳೆ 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 ಬರ್ತಾ ಇದೆ ಆದರೂ ಕೂಡ.
ಸರ್ ನಮ್ಮ ಹತ್ರ ಈ ವೆಹಿಕಲ್ ಆದಮೇಲೆ ಇಲ್ಲ ಹೋದ ತಿಂಗಳು ನಮ್ಮ ಹತ್ರ ಜಿಪ್ಪು, ಜಿಪ್ ಎಕ್ಸೆಲ್ಲು, ಜೀತೋಗಳು, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎಲ್ಲ ಬರುತ್ತೆ. ಅದು ಬಂದಾಗಲೂ ಮಾಡ್ತೀವಿ. ಈಗ ಸ್ಟಾಕ್ ಎಲ್ಲ ಅದು ಖಾಲಿ ಇದೆ. ಈಗ ಪ್ರೆಸೆಂಟು ಸುಪ್ರೋ ಟಾಟಾ ವೆಹಿಕಲ್ ಮಾತ್ರ ಇರೋದು, ಮಹೇಂದ್ರ ವೆಹಿಕಲ್ ಅದು ಟಾಟಾ ವೆಹಿಕಲ್ ಮಾತ್ರ ಇರೋದು. ಪ್ರತಿಯೊಂದು ವೆಹಿಕಲ್ ಬಂದ ತಕ್ಷಣ ತಿಳಿಸ್ತೀವಿ. ಬಂದು ವೆಹಿಕಲ್ ನೋಡಿ ಸರ್, ಓಕೆ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು ಸರ್.
ಖಂಡಿತ. ಓಕೆ ಸರ್, ಧನ್ಯವಾದಗಳು sir, thank you so much.
ಆಯ್ತು sir, thanks sir.
ನೋಡಿದ್ರೆ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ. ಮಳೆ ಬರ್ತಿರೋ ಕಾರಣದಿಂದ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾನು ವಿಡಿಯೋನ ಮುಗಿಸಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಬೇರೊಂದು ಶೋರೂಮ್ ಬೇರೊಂದು ಸ್ಟಾಕ್ಗಳ ಜೊತೆ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಧನ್ಯವಾದಗಳು, ಜೈ ಶ್ರೀರಾಮ್.